ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ.
ಎಲ್ಲರಿಗೂ ನಮಸ್ಕಾರ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಬೀದಿ ಬದಿಯಲ್ಲಿ ಎಂಥೆಂಥ ಬದುಕು ಅರಳುತ್ತೆ, ನಮ್ಮ ಹೊಟ್ಟೆಯ ತಾಪವನ್ನು ಶಮನ ಮಾಡುವಂಥ ಬದುಕು ಸಹ ಅರಳುತ್ತೆ. ಅರ್ಥ ಆಗ್ಲಿಲ್ವಾ? ಬೀದಿ ಬದಿಯಲ್ಲಿ ಸುಪ್ರಸಿದ್ಧವಾದಂಥ ಹೋಟೆಲ್ಗಳು ಇರೋದೇ ಬೀದಿ ಬದಿಯಲ್ಲಲ್ವೇನ್ರಿ? <laughs> ಅಂಥ ಅದ್ಭುತವಾದಂಥ ರುಚಿ ಕೊಡೋವಂಥ ಒಂದು ಬೀದಿ ಬದಿಯ ಹೋಟೆಲನ್ನು ಇವತ್ತು ನಾವು ಮಾತಾಡ್ಸೋಣ. ಬೀದಿ ಬದಿಯಲ್ಲೂ ಸಹ ಅವರು ತಮ್ಮ ಬದುಕನ್ನು ಹೇಗೆ ಕಟ್ಕೊಂಡಿದ್ದಾರೆ, ಅಕ್ಷರಶಃ ಅದು ಬೀದಿ ಬದಿಯ ಬದುಕೇ. ಆದರೂ ಅವರಲ್ಲಿ ಎಷ್ಟು ನೆಮ್ಮದಿ ಇದೆ, ಎಷ್ಟು ನಾಳಿನ ಬಗ್ಗೆ ಒಂದು ಆಶಾಕಿರಣ ಇದೆ, ಎಷ್ಟು ಆತ್ಮವಿಶ್ವಾಸ ಇದೆ, ಅದನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ, ಅವರನ್ನು ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ ಸರ್.
ಏನ್ ನಿಮ್ಮ ಹೆಸರು?
ಸೋಮಶೇಖರ್ ಅಂತ
ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೀರಾ?
ಸರ್. ಇಲ್ಲಿ ಬಂದು 3 ವರ್ಷದಿಂದ ಮಾಡ್ತಾಯಿದ್ವಿ.
3 ವರ್ಷದಿಂದ.
ಹಾಂ,
ಅದಕ್ಕೆ ಮುಂಚೆ ಏನ್ ಮಾಡ್ತಾ ಇದ್ರಿ?
ನಮ್ಮ ಮಾವರ ಹತ್ರ ಕೆಲಸ ಮಾಡ್ತಾಯಿದ್ದು, ಇದೇ ಹೋಟ್ಲು ಕೆಲಸ
ಏನ್ ಕೆಲಸ ಮಾಡ್ತಾ ಇದ್ರಿ? ಅಲ್ಲಿ ಏನ್ ಕಲ್ತ್ರಿ?
ಎಲ್ಲ. ಅವರು ಚಿಕ್ಕದ್ರಿಂದ ಅವರು ಕಲಿಸಿದ್ದು ನಮಗೆ.
ಏನ್ ಕಲ್ತ್ರಿ?
ಇಡ್ಲಿ, ಚಿತ್ರಾನ್ನ, ಉದ್ದಿನವಡೆ, ಮಸಾಲೆ ವಡೆ
ಈ ಉದ್ನೊಡೆಗೆ ಏನೇನ್ ಹಾಕ್ತೀರಾ?
ಸರ್. ಕಾಯಿ ಹಾಕ್ತೀವಿ, ಕರ್ಬೇವಿನ ಸೊಪ್ಪು ಹಾಕ್ತೀವಿ, ಶುಂಠಿ ಹಾಕ್ತೀವಿ,
ಹ್ಮ್ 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 ಉದ್ದು ಉದ್ದು
ಮೆಣಸು, ಜೀರಿಗೆ, ಉದ್ನಿಟ್ಟು ಹಾಕ್ಲೇಬೇಕು, ಇಲ್ಲಾಂದ್ರೆ ವಡೆ ಬರಲ್ವಲ್ಲ.
ಉದ್ದು ಹಾಕಿ ಹಾಕ್ತೀರಾ? ಯಾಕೆಂದ್ರೆ ವಡೆ ಬರಲ್ವಾ ಇಲ್ಲದ್ರೆ?
ಹಾಂ,
ಅಲ್ಲ, ಬೇರೆ ಬೇರೆ ಏನು ಹಾಕಿ ಮಾಡ್ಬಿಡ್ತಾರೆ ಅಂತ ಹಂಗೇನಿಲ್ಲ.
ಏನಿಲ್ಲ ಏನಿಲ್ಲ ಸರ್.
ಎಲ್ಲಿವರೆಗೂ ಓದಿದ್ದೀರಾ ನೀವು?
ಸರ್ ನಾನು SLC ಮಾಡಿದ್ದೀನಿ ಸರ್.
SLC ಆದ್ಮೇಲೆ ಕೆಲ್ಸಕ್ಕೆ ಬಂದ್ಬಿಟ್ರಾ?
ಹಾಂ, ಹೋಟ್ಲು ಕೆಲಸನೇ, ಹೋಟ್ಲು ಡಿಪಾರ್ಟ್ಮೆಂಟು
ಈ ಹೋಟ್ಲಿಗೆ ಕೈ ಹಾಕಿ ಎಷ್ಟು ವರ್ಷ ಆಯ್ತು?
ಸರ್. ನನಗೊಂದು 30 ವರ್ಷದಿಂದ ಅನುಭವ ಹೋಟ್ಲದು,
30 ವರ್ಷದಿಂದ
ಚಿಕ್ಕದ್ರಿಂದನೂ ಹೋಟ್ಲೆ.
ಹೋಟ್ಲೇನಾ?
ಹಾಂ
ಈಗ ಇಷ್ಟು ಇಟ್ಟಿದೆಯಲ್ಲ ಇಡ್ಲಿ, ಇದು ವಡೆದು ಎಷ್ಟು ವಡೆ ಮಾಡ್ಬೋದು ಹೇಳಿ?
ಹಾಂ ಸರ್. ಸರ್ ಒಂದು 50 ವಡೆ ಆಗುತ್ತೆ
ಇಷ್ಟಕ್ಕೆ 50 ವಡೆ ಆಗುತ್ತಾ? ದಿನ ಎಷ್ಟು ವ್ಯಾಪಾರ ಮಾಡ್ತೀರಾ?
ಸರ್. ಮಾಡ್ತೀವಿ ಒಂದು 20-25 ಮಾಡ್ತೀವಿ.
20-25 ಸಾವಿರ ಮಾಡ್ತೀರಾ?
ಹ್ಞೂ
ಮುಂಚೆ ಆದ್ರೆ ನಮ್ಗೆಲ್ಲ ಹಳೆ ರೋಡ್ ಇತ್ತು, ಬೆಂಗಳೂರು ರೋಡು, ನಾವೆಲ್ಲ ಓಡಾಡ್ತಾ ಇಲ್ಲಿ ತಿಂಡಿ ತಿಂತಾ ಇದ್ದೋ.
ಹೌದು ಸರ್, ಹೌದು.
ಈಗ ಹೈವೇ ಬಂದ್ಬಿಡ್ತಲ್ಲ, ಜನ ಹಾರ್ಕರ್ ಹೊರಟೈತಾರಲ್ಲ, ಅವಾಗ
ಹೊಟ್ಟೆ ಬರೋರು ಬಂದೇ ಬರ್ತಾರಲ್ವ ಸರ್, ಹೊಟ್ಟೆ ಹಸ್ತಿರೋರು ಬಂದೇ ಬರ್ತಾರೆ, ತಿನ್ಕೊಂಡು ಹೋಗೇ ಹೋಗ್ತಾರೆ.
ಬರೋರು ಬಂದೇ ಹಂಗ ಯಾರಾದ್ರೂ ಹುಡುಕಂ ಬರೋರು ಇದಾರಾ?
ಬೇಜಾನ್ ಜನ ಇದ್ದಾರೆ ಸರ್, ಬೇಜಾನ್ ಜನ ಇದ್ದಾರೆ ಕುಡಿ.
ಹೌದಾ? ಹೌದಾ? ಏನ್ ಅಂತ ಸ್ಪೆಷಲ್ ಏನ್ ನಿಮ್ಮ ಹೋಟ್ಲಲ್ಲಿ?
ಏನಿಲ್ಲ ಸರ್, ಬೆಳಗ್ಗೆ ಎದ್ದು ನಿಷ್ಠೆಯಿಂದ ಮಾಡಬೇಕು. ಏನೇ ಒಂದು ಕೆಲಸ ಮಾಡಲಿ, ಏನೇ ಒಂದು ಬಿಡಲಿ, ನಿಷ್ಠೆಯಿಂದ ಮಾಡಬೇಕು, ಕರೆಕ್ಟಾಗಿರ್ಬೇಕು, ನಿಷ್ಠೆಯಿಂದ ಮಾಡಬೇಕು.
ಹಾ ಹಾ, ನಿಷ್ಠೆಯಿಂದ ಮಾಡ್ಬೇಕು. ಏನೇನ್ ಮಾಡ್ತೀರಾ ನಿಮ್ಮ ಹೋಟ್ಲಿಗೆ?
ಇಡ್ಲಿ ಇದೆ, ಚಿತ್ರಾನ್ನ ಇದೆ, ಬಾತ್ ಇದೆ, ಉದ್ದಿನ ವಡೆ ಇದೆ, ಮಸಾಲೆ ವಡೆ ಇದೆ.
ಹಾ ಹಾ
ದೋಸೆ ಸ್ಟಾರ್ಟ್ ಮಾಡಬೇಕು, ಮಾಡ್ತೀವಿ, ಸ್ವಲ್ಪ ಶೀಘ್ರದಲ್ಲೇ ಮಾಡ್ತೀವಿ.
ಹಾ. ಇದು ಬೆಳಗ್ಗೆಯಿಂದ ಸಂಜೆ ಗಂಟನಾ?
ಹ್ಞೂ ಸರ್, ನಾವು ಬೆಳಗ್ಗೆ 3 ಗಂಟೆಗೆ ಎದ್ದೊಳ್ತೀವಿ, ಎಲ್ಲ ಮನೇಲಿ ರೆಡಿ.
3 ಗಂಟೆಗೆ.
3 ಗಂಟೆಗೆ ಎದ್ದೊಳೋದು, ಎದ್ದು ಮನೇಲಿ ರೆಡಿ ಮಾಡಿ ಎಲ್ಲ ಇಲ್ಲಿ ತರ್ತೀವಿ, ಇಲ್ಲಿ ತಗೊಬರೋದು.
ಮನೇಲಿ ರೆಡಿ ಮಾಡ್ಕೊಂಡು ಇಲ್ಲಿ ತರ್ತೀರಾ? ಎಲ್ಲ ಒಂದೇ ತರ ಇರೋಲ್ಲಪ್ಪ. ಈಗ ಮಳೆ ಕಾಲ, ಒಂದು ವಾರದಿಂದ ಮಳೆ ಸುರಿತಾ ಇದೆ, ಬೆಳಗ್ಗೆಯಿಂದ ಮಳೆ ಸುರಿತಾ ಇರುತ್ತೆ, ಕಸ್ಟಮರೇ ಬರೋಲ್ಲ, ಏನ್ ಮಾಡ್ತೀರಾ?
ಹಾಂ ಹೌದು. ಏನು ಮಾಡೋಕ್ಕಾಗ ಸರ್, ಒಂದು ದಿವಸ ಆಗುತ್ತೆ, ಒಂದು ದಿವಸ ಆಗಲ್ಲ, ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು
ಈಗ ಇಷ್ಟೆಲ್ಲ ಮಾಡಿದೀರಾ, ದಿನ ಎಷ್ಟು ವಡೆ ಮಾಡ್ತೀರಾ?
ಸರ್. ಮಾಡ್ತೀವಿ ಒಂದು 500ರಿಂದ ಒಂದು 600.
500ರಿಂದ 600 ವಡೆ.
600. ಹ್ಞೂ
ಸ್ನೇಹಿತರೆ ಕೇಳಿ, 500ರಿಂದ 600 ವಡೆ ಮಾಡ್ತೀರಾ. ಇಡ್ಲಿ ಎಷ್ಟು ಮಾಡ್ತೀರಾ?
ಹ್ಞೂ ಅದೊಂದು 1000 ಹೋಗುತ್ತೆ ಸರ್.
1000 ಇಡ್ಲಿ, 500ರಿಂದ 600 ವಡೆ.
ಹ್ಞೂ ಹೌದು ಸರ್.
ಚಿತ್ರಾನ್ನ
ಚಿತ್ರಾನ್ನ ಒಂದು 10 kg ಹೋಗುತ್ತೆ.
10 kg ಚಿತ್ರಾನ್ನ, 10 kg ಚಿತ್ರಾನ್ನ.
ಹ್ಞೂ ಹ್ಞೂ
ಬೆಳಿಗ್ಗೆಯಿಂದ ಮಳೆ ಸುರಿದ್ಬಿಟ್ಟು ಕಸ್ಟಮರೇ ಬರ್ದೇ ಇದ್ರೆ ಇಷ್ಟೆಲ್ಲ ಏನಪ್ಪ ಮಾಡ್ತೀರಾ?
ಹೌದು ಸರ್, ಬಂದೇ ಬರ್ತಾರೆ. ಇವತ್ತಿನವರೆಗೂ ನಮ್ಮ ದೇವರು ಲಾಸ್ ಮಾಡಲಿಲ್ಲ, ನಡ್ಕೊಂಡು ಹೋಗ್ತಾ ಇದೆ, ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದೆ.
ಸೊ ಬಂದಿಲ್ಲ ಅಂತ ಇಲ್ವೇ ಇಲ್ಲ.
ಬಂದಿಲ್ಲ ಅನ್ನೋದು ಇಲ್ಲಕ್ಕೆ ಇಲ್ಲ, ಚೆನ್ನಾಗಿ ನಡೀತೆ.
ಎಂತ ಮಳೆ ಇರ್ಲಿ ಬಿಸಿಲಿರ್ಲಿ.
ಬಿಸಿಲು ಇರಲಿ, ಗಾಳಿ ಇರಲಿ, ಏನೇನೇ ಇರಲಿ, ಕಸ್ಟಮರ್ ಬರ್ತಾರೆ.
ಹ್ಮ್ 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 ಈಗ ಯಾವ್ದೋ ಒಂದು ರ್ಯಾಲಿ ಹೋಗ್ತಾ ಇತ್ತು, ಪೊಲಿಟಿಕಲ್ ರ್ಯಾಲಿ, ಇನ್ನೊಂದು ರ್ಯಾಲಿ, ಒಂದು 500 ಜನ ಒಂದೇ ಇಟ್ಗಿಲ್ ನೋಡಿದ್ರು ಹೋಟ್ಲು ನುಗ್ಬಿಟ್ರಪ್ಪ, ದುಡ್ಡೇ ಕೊಡಲ್ಲ.
ಹೌದು ಸರ್. ಹಾಂ ಹಾಂ ಹೌದು ಸರ್.
500 ಜನ ಎಲ್ಲಿ ದುಡ್ಡು ಕೊಡ್ತಾರೆ ನಿಮ್ಗೆ? 500 ಜನ ತಿನ್ಕತ್ತಾರೆ, ಹೊರಟಾಯ್ತಾರೆ, ಏನ್ ಮಾಡ್ತೀರಾಗ?
ಇಲ್ಲ ಸರ್, 500 ಜನ ಬಂದರು ಒಬ್ರು ನಿಲ್ಸ್ಕೋತೀವಿ, ಯಾರನ್ನ ಬಿಲ್ ಕೊಡೋರ್ನ.
ಹಂಗ?
ಆ ಥರ 500 ಜನನ ಒಟ್ಟಿಗೆ ಬಂದರೆ ಒಬ್ರು ನಿಲ್ಸ್ಕೊಂಡಿರ್ತೀವಿ, ಬಿಲ್ ಅವ್ರು ಕೊಡ್ತಾರಲ್ಲ, ಅವ್ರ ಲೆಕ್ಕ ಹಾಕೊಂಡು ಕೌಂಟ್ ಮಾಡ್ಕೊಡ್ತೀವಿ, ಆ ಥರ.
ಈಗ ಯಾರೋ ಒಬ್ರು ಬರ್ತಾರಪ್ಪ, ಈಗ ನೋಡಿ ಇಷ್ಟು ರಶ್ ಇದೆ, ಯಾರೋ ತಿಂದ್ರು ಹಂಗೆ ಹೊರಟೋದ್ರು, ಏನ್ ಮಾಡ್ತೀರಾ?
ಹೌದು ಸರ್. ಸರ್ ಮೈಸೂರಿಗೆ ಹೋಗ್ಬಿಟ್ಟು ಬಂದು ಫೋನ್ಪೇ ಮಾಡಿದ್ದಾರೆ ನನಗೆ, ಫೋನ್ ಮಾಡಿ ಮೈಸೂರಿಗೆ ಹೋಗ್ಬಿಟ್ಟು ಬಂದು ಸರ್ ನೀವು ತಿಂದಿದ್ದ ನಿಮ್ಮ ಹತ್ರ ಮರ್ತೋಟಾಗಿದ್ದೀವಿ ಬಂದು ಫೋನ್ಪೇ ಮಾಡಿದ್ದಾರೆ.
ಮೈಸೂರಿಗೆ ಹೋಗಿದ್ದವರು ವಾಪಸ್ ಬರ್ತಾ ಗೂಗಲ್ ಪೇ ಮಾಡಿದ್ದಾರೆ.
ವಾಪಸ್ ಬಂದು ಗೂಗಲ್ ಪೇ ಮಾಡಿದ್ದಾರೆ.
ಕೇಳಿರಲ್ಲ ಸ್ನೇಹಿತರೆ, ನಾವು ಕಲಿಕಾಲ ಏನಾದ್ರೂ ಕೆಟ್ಟದ್ ಕೇಳಿದ್ರೆ ಕಲಿಕಾಲ ಅಂತಿರ್ತೀವಿ. ನಿಜವಾಗ್ಲೂ ಕಲಿಕಾಲದಲ್ಲೂ ಒಳ್ಳೆ ಜನ ಇದ್ದಾರೆ. ಯಾರು ಪುಣ್ಯಾತ್ಮ ಇವರಿಗೆ ಮೈಸೂರಿಂದ ವಾಪಸ್ ತಂದು ಫೋನ್ ಪೇ ಮಾಡಿದ್ರಲ್ಲ, ಅವ್ರ ಹೊಟ್ಟೆ ತಣ್ಣಗಿರ್ಲಿ ಅಲ್ವೇ? ನೋಡಿ, ಸಾಮಾನ್ಯವಾಗಿ ಈ SLC ಓದ್ಬಿಟ್ಟು ಅರ್ಧಕ್ಕೆ ನಿಲ್ಲಿಸಿ ಈ ಥರ ಹೋಟ್ಲ್ ಕೆಲ್ಸಕ್ಕೆ ಬಂದು ಈ ಕೆಲಸ ಎಲ್ಲ ಮಾಡೋರಿಗೆ ನಾನು ಮಾತಾಡಿಸ್ದಂಗೆ ಒಂದು ಸ್ವಲ್ಪ ಕೀಳಿರಿಮೆ ಇರುತ್ತೆ.
ಹ್ಞೂ ಹಾಂ,
ಆದರೆ ಇವತ್ತು ನೀವು ಈ ಕೆಲಸ ಮಾಡ್ತಾ ಇದ್ದೀರಲ್ಲ, ಇಂಥದ್ದೊಂದು ಬಿಸ್ನೆಸ್ ಸೆಟಪ್ ಮಾಡಬೇಕು ಅಂತ ಲಕ್ಷಾಂತರ ಜನ ಬೆಂಗಳೂರಲ್ಲಿ ಕನಸು ಕಾಣ್ತಾ ಇದ್ದಾರೆ.
ಹೌದೌದು.
ಅವ್ರಿಗೆ ನೀವೇನ್ ಹೇಳ್ತೀರಾ?
ಏನಿಲ್ಲ ಸರ್, ಇದು ಸಡನ್ನಾಗಿ ನೀವು ಮಾಡ್ತೀವಿ ನಾವು ಮಾಡ್ತೀವಿ ಅಂದರೆ ಇದು ಹೋಟ್ಲು ಮಾಡೋಕ್ಕಾಗಲ್ಲ.
ಹಾ ಹಾ
ಚಿಕ್ಕದ್ರಿಂದ ಬಂದಿರಬೇಕು. ಈಗ ಇಲ್ಲಿ ಇಷ್ಟು ಜನ ಲೇಬರ್ ಇರ್ಬೋದು, ನಾನು ನಮ್ಮ ಮಿಸ್ಸಸ್ಸೇ ನಿಂತ್ಕೊಂಡು ಬೆಳಗ್ಗೆ ಎದ್ದು ಇಲ್ಲಿ ರೆಡಿ ಮಾಡೋದು, ಮನೆಯಿಂದ ಮಾಡೋದು ಅಷ್ಟೇ, ಇಲ್ಲಿ ಮಾಡೋದು ಅಷ್ಟೇ, ಎಲ್ಲ ನಾವೇ
ಹಾ ಹಾ ಹ್ಮ್ ನೀವು ನಿಮ್ಮ ಮನೆಯವರು ಇಬ್ರು ಬೆಳಗ್ಗೆ 3 ಗಂಟೆ 2:30 ಗೆದ್ದು ರೆಡಿ ಮಾಡ್ಕೊಂಡು ಬರಬೇಕು.
ಎದ್ದು ಎದ್ದು ರೆಡಿ ಮಾಡ್ಕೊಬರೋದು. ಹೌದು,
ಸೊ ನಿಮ್ ಪ್ರಕಾರ ನೀವು ಕೆಲಸ ಕಲ್ತಿರ್ಬೇಕು ಕೈಯಿಂದ.
ಕಲ್ತಿರ್ಬೇಕು.
ಹ್ಮ್ ಹ್ಮ್
ಇವಾಗ ಯಾರೋ ಬಂದು ಮಾಡ್ತಾರೆ ಅಂದರೆ ಅವನೊಂದೊಂದು ವಾರ ರಜಾ ಹಾಕ್ಬಿಟ್ಟು ಮನೆಗೆ ಹೋಯ್ತಾನೆ, ಹೋಟ್ಲು ಬಾಕ್ಲಾಕ್ಬೇಕಾಗತ್ತೆ.
ಹಾ ಹಾ
ಎಷ್ಟು ಜನ ಹೊಟ್ಟಸ್ಕೊಂಡ್ ಬರ್ತಾರೆ ನಮ್ಗೆ ನಂಬ್ಕೊಂಡು.
ಹಾ
ಬೆಂಗಳೂರು ಬಿಟ್ಟರೆ ಸರ್ ಕರೆಕ್ಟಾಗಿ ಅರ್ಧ ಹಾಫ್ ಆನ್ ಅವರ್ ಜರ್ನಿ ಇಲ್ಲಿಗೆ, ಇಲ್ಲಿ ತಿಂದು ಮುಂದಕ್ಕೆ ಹೋಗೋ ಥರ ಇದು.
ಹಾ ಹಾ ಸೊ ನಿಮ್ ಪ್ರಕಾರ ಈಗ ಯಾರೋ ದುಡ್ಡಿದೆಯಪ್ಪ, ಯಾವನೋ ಒಬ್ಬನ ಹತ್ರ ದುಡ್ಡಿದೆ, ಒಂದ್ 5 ಲಕ್ಷನೋ 10 ಲಕ್ಷನೋ, ಅವ್ನು ಹೋಟ್ಲು ಶುರು ಮಾಡ್ತೀನಿ ಅಂದ್ರೆ ಕಷ್ಟ.
ಅದರಿಂದ
ಅವನಿಗೆ ಹೋಟ್ಲ್ ಅನುಭವನೇ ಇಲ್ಲದೆ ಇದ್ರೆ ಕಷ್ಟನಾ?
ಹೌದೌದು, ಕಷ್ಟ
ಈಗ ನಾ ಶುರು ಮಾಡ್ತೀನಿ ಅಂದ್ರೆ ಕಷ್ಟ ಆಗಲ್ವಾ?
ಆಗಲ್ಲ,
ಲೇಬರ್ ನಂಬ್ಕೊಂಡು ವ್ಯವಹಾರ ಮಾಡಕ್ಕಾಗ ಇದಕ್ಕೆ ಬೇಕಲ್ಲ ದುಡ್ಡು.
ಲೇಬರ್ ನಂಬ್ಕೊಂಡು ಮಾಡೋಕ್ಕಾಗಲ್ಲ ಸರ್.
ಈಗ ನೀವು ನಿಮ್ಮ ಮಾವನ ಹತ್ರ SLC ಆದ ತಕ್ಷಣ ಕೆಲ್ಸಕ್ಕೆ ಸೇರ್ಕೊಂಡ್ರಿ.
ನಮಗೆ ತಂದೆ ತಾಯಿ ಯಾರು ಇಲ್ಲ ಸರ್, ಎಲ್ಲ ಅವರೇ ಸಾಕಿದ್ದು. ಚಿಕ್ಕದ್ರಿಂದ ನಾನು ಅವರೇ ಸಾಕಿದ್ದು.
ಹಾ
ಸ್ಟೇಷನ್ ಪಕ್ಕನೇ ಇದೆ, ರೇಣುಕಪ್ಪ ಶಶಿಕಲಾ ಅಂತ ಸ್ಟೇಷನ್ ಪಕ್ಕನೇ ಇದೆ.
ಹಾ ಹಾ
ಅವ್ರು ಸಾಕಿದ್ದು, ಅವರೇ ಮದುವೆ ಮಾಡಿದ್ದು, ಅವ್ರ ಹತ್ರನೇ ಬೆಳೆಸಿದ್ದು, ಮಗ ಅಂತ ಬೆಳೆಸಿರೋದು.
ಹಾ ಹಾ
ಈ ಮಟ್ಟಕ್ಕೆ ಬಂದು ನಿಂತಿದ್ದೀನಿ, ಅವ್ರ ಹತ್ರ ಕೆಲಸ ಕಲ್ತಿರೋದು.
ಹಾ ಈಗ ಯಾರು ಇಲ್ಲ, ಓದಿದ್ರಿ ಬೆಳೆದ್ರಿ, ನಿಮ್ಗೆ ಒಂದಿನ ಇದಿತ್ತು ಕನ್ಸಿತ್ತ ಹಿಂಗೆಲ್ಲ ಇಡ್ಬೇಕು ಅಂತ?
ಹ್ಞೂ ಇಲ್ಲ ಸರ್, ನಮ್ಮ ಚಿಕ್ಕದ್ರಿಂದನೂ ಹೋಟ್ಲೆ ಅಲ್ವಾ, ನಮ್ಗೆ ಇದು ಯಾವುದೋ ಕೆಲಸ ಇದೇನು ರಿಸ್ಕ್ ಅನ್ಸಲ್ಲ.
ಹಾ ಹಾ ಹಾ
ಯಾಕಂದ್ರೆ ಆ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದೀವಲ್ಲ, ಯಾವುದೋ ರಿಸ್ಕ್ ಅನ್ಸಲ್ಲ
ಹಾ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು?
ಸರ್. ಮದುವೆ ಆಗಿ 16 ವರ್ಷ ಆಯಿತು ಸರ್.
ಮಕ್ಕಳು?
ಒಬ್ಳು ಫಸ್ಟ್ PUC ಮಾಡ್ತಾಳೆ, ಕಾಮರ್ಸ್ ತೊಗೊಂಡಿದ್ದಾಳೆ.
ಹಾ
ಈಗ ಮೊನ್ನೆ 70% ಬಂತು.
ಹಾ ಹಾ ಇಬ್ರು ಹೆಣ್ಮಕ್ಳೆ.
ಚಿಕ್ಕವಳು ಫಸ್ಟ್ ಕ್ಲಾಸ್ ಬಂದು, ಅವಳು 7th ಇವಾಗ. ಇಬ್ಬರು ಹೆಣ್ಮಕ್ಳೇ ಸರ್.
ಏನ್ ಮಾಡ್ಬೇಕು ಅಂತಿದ್ದೀರಾ?
ಒಬ್ರು ಡಾಕ್ಟ್ರ್ ಆಗ್ಬೇಕಂತ, ಒಬ್ರು ಇಂಜಿನಿಯರ್ ಆಗ್ಬೇಕಂತ.
ಕೇಳಿದ್ರಲ್ಲ ಸ್ನೇಹಿತರೆ, ಕೇಳಿದ್ರ ನೋಡಿ. ನಾನು ಹೇಳೋದು, ಎಲ್ರು ಡಾಕ್ಟ್ರು, ಇಂಜಿನಿಯರು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬಿಟ್ರೆ ನಾಳೆ ನಮ್ಗೆ ಇಡ್ಲಿ ಕೊಡೋರು ಯಾರಪ್ಪ ನೀವು ಹೊಂಟೋದ್ಮೇಲೆ?
ಹ್ಞೂ ಅವ್ರವ್ರ ಇಷ್ಟ ಅಲ್ವಾ ಸರ್, ಅದು ಅವ್ರವ್ರ ಇಷ್ಟ ಅಲ್ವಾ, ನಾವು ಇದು ಮಾಡೋಕ್ಕಾಗಲ್ಲ.
ಹ
ಏನು ಓದ್ತೀಯಮ್ಮ ಅಂದ್ರೆ ಅದು ಓದ್ತೀನಿ ಅಂತ ಹೇಳ್ತಾರೆ ಹಂಗೆ.
ಹ ಈಗ ಅವರು ಓದ್ತಾರ ಚೆನ್ನಾಗಿ ಮಕ್ಕಳು, ನೀವು ಚೆನ್ನಾಗಿ ಓದಿಸ್ಬೇಕು ಅಂತಿದ್ದೀರಾ?
ಹ್ಞೂ ಚೆನ್ನಾಗಿ ಓದ್ತಾರೆ, ಓದಿಸ್ತಾ ಇದ್ದೀವಿ.
ಹ ಈಗ ನಿಮ್ಗೆ ಯಾರೋ ಒಬ್ಬ ಬಂದ, ಅಣ್ಣ ನಾನೊಂದು ಹೋಟ್ಲು ಮಡಗ್ಬೇಕು ಅಂತ ಇದ್ದೀನಿ, ಹೆಂಗೆ ಏನು ಎತ್ತ ವ್ಯವಹಾರ ಅಂದ್ರೆ ಏನ್ ಹೇಳ್ಕೊಡ್ತೀರಾ ಅವನಿಗೆ?
ಹ್ಞೂ ನಮ್ಮ ಕೈಲಿ ಏನು ವಿದ್ಯೆ ಇದೆ ಅದನ್ನ ನಾವು ಹೇಳ್ಕೊಡ್ತೀವಿ ಸರ್.
ಹಾ ಈಗ ನೀವು ಹೋಟ್ಲು ಇಡೋದ್ ಬೇಕೋ ಬೇಡ ಗುರು, ಹೋಟ್ಲು ಇಡಬೇಡ, ರಿಸ್ಕು ಕಣಮ್ಮ, ಇವೆಲ್ಲ ಸಿಕ್ಕಾಪಟ್ಟೆ ರಿಸ್ಕು, ನೀ ಕೆಲಸ ಕಲ್ತಿದ್ರಷ್ಟೇ ಇಡು, ಇಲ್ದೇ ಬೇಡ ಅಂತ ಹೇಳ್ತೀರೋ, ಇಲ್ಲ ಗುರು ಹೋಟ್ಲು ಇಡಮ್ಮ ನಡ್ಸ್ಬೋದು ಅಂತ ಹೇಳ್ತೀರೋ?
ಹೌದು, ಕಷ್ಟ ಸರ್ ಹೋಟ್ಲು, ಹೇಳ್ಕೊಂಡಷ್ಟು ಈಸಿ ಅಲ್ಲ ಹೋಟ್ಲು.
ಕಷ್ಟನಾ? ಹೌದಾ?
ಕರೆಂಟ್ ಇಲ್ಲ ಅಂದರೆ ಪ್ರಾಬ್ಲಮ್ಮು, ನೀರಿಲ್ಲ ಬೋರ್ ಕೆಟ್ಟೋಯ್ತು ಅಂದರೆ ಪ್ರಾಬ್ಲಮ್ಮು, ಸಿಕ್ಕಾಪಟ್ಟೆ ಸಫರ್ ಐತೆ ಹೋಟ್ಲು.
ಹಾ ಹಾ ಹಾ
ಹೇಳಕ್ಕೆ ಈಸಿ ಅಷ್ಟೇನೆ, ಅದರಲ್ಲಿರೋ ಕಷ್ಟ ಸಿಕ್ಕಾಪಟ್ಟೆ ಇದೆ.
ಹಾ ಹಾ
ಇವಾಗ ಚಟ್ನಿ ಬೇಕು, ಉದ್ದಿಟ್ಟು ಬೇಕು ಅಂದರೆ ಕರೆಂಟ್ ಇರಲೇಬೇಕು.
ಹಾ
ಬೆಳಗ್ಗೆ ಹೋದ್ರೆ ಸಂಜೆ ಬಂದು ತೆಗೆದುಬಿಟ್ರೆ ಯಾವತ್ತೊಂದು ದಿವಸ ಎಲ್ಲ ವೇಸ್ಟು.
ಹಾ ಅವತ್ತಿನ ದಿವಸ
ನಾವೆಲ್ಲ ಬಂಡವಾಳ ಹಾಕ್ಬಿಟ್ಟಿರ್ತೀವಿ. ಇವತ್ತು ನಾಳೆ ಮಾಡಬೇಕು ಅಂದ್ರೆ ಇವಾಗೆಲ್ಲ ರೆಡಿ ಆಗಿರುತ್ತೆ ಮನೇಲಿ. ಕರೆಂಟ್ ಇಲ್ಲ ಅಂದ್ರೆ ಏನು ಮಾಡೋದು, ಮನೇಲಿ ಇರೋದು ಆ ಥರ ಆಗೋಗುತ್ತೆ.
ಕರೆಂಟು ಮುಖ್ಯ.
ಮೇನ್ ಕರೆಂಟ್ ಮುಖ್ಯ, ನೀರು ಇರಬೇಕು ಸರ್. ಹೋಟ್ಲಿಗೆ ನೀರು ಕರೆಂಟು ಮೇನು
ಈಗ ಸಪೋಸ್ ಈ ಹುಡುಗರೆಲ್ಲ ಎಷ್ಟು ಜನ ಹುಡುಗರು ಇಟ್ಕೊಂಡಿದ್ದೀರಾ?
ಸರ್. ಎಲ್ಲ ಒಂದು 9 ಜನ ಇದ್ದಾರೆ. 5 ಜನ ಲೇಡೀಸ್ ಇದ್ದಾರೆ, 4 ಜನ ಜೆಂಟ್ಸ್ ಇದ್ದಾರೆ.
ಕೇಳಿ ಸ್ನೇಹಿತರೆ, ಕೇಳಿ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು, ನೀವು ಪುಟ್ಟ ಸೈಜಿನ ಹೋಟೆಲ್ಲು, ಗಂಡ ಹೆಂಡತಿ ಅಲ್ಲದೆ 9 ಜನ ಕೆಲಸದಲ್ಲಿ ಇಟ್ಕೊಂಡಿದ್ದಾರೆ. 9 ಜನ. It's a business, it's an industry. Is running a small scale industry ಅಲ್ವಾ? ಅದು ಈ ಒಂದು ರಸ್ತೆ ಬದಿಯಲ್ಲಿ ಒಂದು ಸಣ್ಣ ಸೈಜಿನ ಒಂದು ಇಂಡಸ್ಟ್ರಿಯನ್ನೇ ನಡೆಸ್ತಾ ಇದ್ದಾರೆ ಅಂತಂದ್ರೆ ಭಾರತ ಯಾವ್ದ್ರಲ್ಲಿ ಹಿಂದುಳಿದಿದೆ ಅಂತ ನೀವು ಹೇಳೋ ಹಾಗಿಲ್ಲ. ನೋಡಿ, ಒಂದು ಚಿಕ್ಕ ಸೈಜಿನ 9 ಜನ ಹೆಂಗ್ ಮೇಂಟೈನ್ ಮಾಡ್ತೀರಾ? ಸಂಬಳ ಕೊಟ್ಕೊಂಡು, ಸಾರಿಗೆ ಕೊಟ್ಕೊಂಡು, ಅವ್ರು ಒಂದಿನ ಬರ್ತಾರೆ, ಒಂದಿನ ಬರಲ್ಲ, ಒಬ್ಬನಿಗೆ ಹುಷಾರಿಲ್ಲ, ಒಬ್ಬನಿಗೆ ಆಮ್ಶಂಕೆ, ಒಬ್ಬ ಊರು, ಹೆಂಗ್ ಮೇಂಟೈನ್ ಮಾಡ್ತೀರಾ?
ಯಾರು ಬರಲಿ ಬರದೇ ಇರಲಿ, ನಾನು ನಮ್ಮ ಮನೆಯವ್ರು ಇಬ್ಬರೇ ಮಾಡ್ತೀವಿ.
ನೀನು ನಿಮ್ಮ ಮನೆಯವರು ನೀವು
ಇಬ್ಬರೇ ಇದ್ರೆ ಸಾಕು, ಆದಷ್ಟಾಗಲಿ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಮನೆ ಕಡೆ ಹೋಗ್ತೀವಿ, ಆ ಥರ.
ಶುರು ಮಾಡಿದ್ರಲ್ಲ, ಆವಾಗ ನಿಮ್ ಮದುವೆ ಆಗಿತ್ತಾ?
ಹ್ಞೂ ಆಗಿತ್ತು ಸರ್.
ಸೊ ಅವಾಗ ನೀವು ನಿಮ್ಮ ಮನೆಯವರಿಬ್ರು ಸೇರಿ ಶುರು ಮಾಡಿದ್ರಿ.
ಇಲ್ಲ ಇಲ್ಲ, ಅವ್ರ ಮನೇಲೇ ಇದ್ರು, ನಾನು ಕೆಲಸ ಮಾಡ್ತೆ, ಇದೇ ಥರ ಭಟ್ರು ಕೆಲಸ ಮಾಡ್ತಾಯಿದ್ದೆ
ಓ ಹೋ ಹೋ. ಇದಿಟ್ಟಾಗ ಎಷ್ಟು ಜನ ಕೆಲ್ಸಕ್ಕೆ ತಗೊಂಡ್ರಿ?
ಸರ್. ನಾನು ಒಬ್ಬನೇ.
ನೀವೊಬ್ರೇ?
ಹಾಂ, ಈ ತಳ್ಳಗಡೆ ಇದೆ ನೋಡಿ, ಈ ತಳ್ಳಗಡೆ ಹಾಕೊಂಡು ನಾನು ಇಲ್ಲೇ ಮಾಡಿದ್ದೆ.
ಹಾ. ಸ್ನೇಹಿತರೆ, ಇವ್ರು ಹೇಳ್ತಾ ಇರೋದ್ರ ಗೂಢಾರ್ಥ ಇಷ್ಟೇನೆ, ನಮ್ಮ ಸ್ವಂತ ಕೈಯಲ್ಲಿ ಕೆಲಸ ಇರಬೇಕು, ನಮ್ಮ ಕೈಯಲ್ಲಿ ಕೆಲಸ ಇರಬೇಕು, ಯಾವ ಲೇಬರ್ ಮೇಲೂ ಡಿಪೆಂಡ್ ಆಗಬಾರ್ದು.
ಪೇಪರ್ ಕೃಷಿ ಪೇಪರ್.
ನೀವು ಅವರು ಎಲ್ಲಾರು ಕೈ ಕೊಟ್ರು ಅಂತಂದ್ರು ಪ್ಲಾನ್ ಬಿ ನಾನು ನಮ್ಮ ಮನೆಯವರು ಅಂತ ಅಲ್ಲ, ಹೌದಾ?
ಹೌದು ಸರ್,
ಹಾ. ಈಗ ಇವ್ರು ಯಾರು ಬರ್ಲಿಲ್ಲ ಅನ್ಕೊಳ್ರಿ, ಇವಾಗ ಕರೋನಾ ಟೈಮ್ ಬಂತಲ್ಲ, ಹೆಂಗ್ ಮಾಡಿದ್ರಿ?
ಹೌದು ಸರ್. ಏನಿಲ್ಲ ಸರ್, ಮನೇಲೇ ಇದು, ಮನೇಲಿ
ಮನೇಲೇ ಇದ್ರ? ಹಾ, ಏನು ಮಾಡಕ್ಕಾಗ್ಲಿಲ್ಲ.
ಏನು ಮಾಡೋಕ್ಕಾಗಿಲ್ಲ.
ಈಗ ಸಪೋಸ್ ಇವ್ರು ನಾಳೆ ಯಾರು ಬರ್ಲೇ ಇಲ್ಲ ಅನ್ಕೊಳ್ಳಿ, ಹೆಂಗ್ ನಡೆಸ್ತೀರಾ?
ಹ್ಞೂ ಎಷ್ಟಾಗುತ್ತೋ ಅಷ್ಟೇ ಮಾಡ್ಕೊತೀವಿ. ಇವಾಗ ಜಾಸ್ತಿ ಮಾಡ್ತೀವಿ ಅಂದರೆ ಈಗ ಒಂದು 20,000 ಬಿಸ್ನೆಸ್ ಮಾಡತ್ತಕ್ಕೆ 5,000 ಆಗಲಿ ಮಾಡ್ಕೊಂಡು ಮನೆಗೆ ಹೋಗ್ತೀವಿ.
ಒಟ್ನಲ್ಲಿ ಮಾಡೇ ಮಾಡ್ತೀರಾ, ಯಾರು ಬರ್ಲಿ ಬಿಡ್ಲಿ ಇದ್ ನಿಲ್ಲಲ್ಲ.
ಮಾಡೇ ಮಾಡ್ತೀವಿ. ಯಾರು ಬರಲಿ ಬಿಡಲಿ ನಿಲ್ಲಲ್ಲ, ಮಾಡ್ತಾ ಇರ್ತೀವಿ.
ಇದಕ್ ರಜಾ ಇಲ್ವಾ?
ರಜೆ ಏನಿಲ್ಲ ಸರ್. ನಮ್ಗೇನ ಹುಷಾರಿಲ್ಲ ಅಂದಾಗ ಮಾತ್ರ ರಜಾ ಅಷ್ಟೇ, ಅದ್ಬಿಟ್ರೆ ರಜೆ ಇಲ್ಲ.
ರಜಾ ಇಲ್ಲ.
ಹಾಂ,
ಓಹೋ. ಈಗ ನಿಮ್ಗೆ ಹುಷಾರ್ ತಪ್ತು, ನಿಮ್ ಮನೆಯವ್ರಿಗೆ ಹುಷಾರ್ ತಪ್ತು, ಹಾಗೇನ್ ಮಾಡ್ತಾರೆ?
ಇಲ್ಲ ಅವಳು ನಡೆಸೋಳ, ಇಲ್ಲ ನಾನು ನಡೆಸ್ತೀನಿ.
ಯಾರೊಬ್ರು ಬಂದೇ ಬರ್ತೀರಾ.
ಯಾರನ್ನ ಒಬ್ರು ಬಂದೇ ಬರ್ತೀವಿ.
ಈಗ ನೀವು ಗಂಡ ಹೆಂಡತಿ ಬೆಳಗಿಂದ ರಾತ್ರಿವರೆಗೂ ಇಲ್ಲೇ ಇದ್ರೆ ಸಂಸಾರ ನೋಡೋದು ಯಾವಾಗ?
ಇಲ್ಲ ಇಲ್ಲ ಸರ್, ನಾವು 12 ಗಂಟೆ ತನಕ ಇಲ್ಲೇ ಇರ್ತೀವಿ.
ಆಮೇಲೆ
ಮಕ್ಕಳನ್ನೆಲ್ಲ ಸ್ಕೂಲ್ ಬಿಟ್ಬಿಟ್ಟು ನಾನು ಇಲ್ಲಿ ನೋಡ್ಕೊತಾ ಇರ್ತೀನಿ. ಅವಳ ಮನೆಗೆ ಏನು ಬೇಕೋ ರೆಡಿ ಮಾಡಿಸ್ಬಿಟ್ಟು ಮಕ್ಕಳನ್ನ ಒಬ್ರು ಕಾಲೇಜ್ ಬಿಡ್ತಾರೆ, ಒಬ್ರು ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗ ಬಂದು ಇಲ್ಲಿ ನಾವು ವ್ಯಾಪಾರ ಮಾಡ್ತೀವಿ.
ಹಾ, ಹೋಗೋವಾಗ ಮಕ್ಳು ಹೆಂಗ್ ಹೋಗ್ತಾರೆ ಮನೆಗೆ?
ಬೈಕಲ್ಲೇ ಕರ್ಕೊಂಡು ಹೋಗ್ಬಿಟ್ಬಿಟ್ಟು ನಾವೇ ಕರ್ಕೊಬರ್ತೀವಿ, ನಾವೇ ಕರ್ಕೊಂಡು ಹೋಗ್ತೀವಿ.
ಹಾ, ವಾಪಸ್ ನೀವೇ ಕರ್ಕೊಂಡು ಹೋಗ್ಬಿಡ್ತೀರಾ? ನೀವೇ ಕರ್ಕೊಂಡು ಹೋಗ್ತೀರಾ, ನೀವೇ ಕರ್ಕೊಂಡ್ ಬರ್ತೀರಾ? ಈಗ ನೀವು ಇದಕ್ಕೆ ಬಂಡವಾಳ ಅಂತೀರಲ್ಲ, ಬಂಡವಾಳ ಎಲ್ಲಿಂದ ತಂದು ಹಾಕಿದ್ರಿ?
ಹಾಂ ಸರ್.
ಬಂಡವಾಳ ಏನಿಲ್ಲ ಸರ್, ಹಿಂಗೆ ಫೈನಾನ್ಸ್ ಇಸ್ಕೋತೀವಿ, ಫೈನಾನ್ಸ್ ಇಸ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಈ ಯಾವತ್ತು ಅದ್ರಲ್ಲಿ ಕೈ ಕೊಡ್ಲಿಲ್ವಾ ನಿಮ್ಗೆ? ಇವಾಗ ಈಸ್ಕೊಂಡಿದ್ದು ಟೈಮ್ ವಾಪಸ್ ಕೊಡಕ್ಕಾಗ್ಲಿಲ್ಲ, ಇಂಟ್ರೆಸ್ಟ್ ತಂದಿದ್ರಿ ವಾಪಸ್ ಕೊಡಕ್ಕಾಗ್ಲಿಲ್ಲ.
ಇಲ್ಲ, ಆ ಟೈಮ್ಗಳು ಇದಾವೆ ಸರ್, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಒಂದೊಂದು ದಿವಸ ಹೇಳಿದ್ನಲ್ಲ ಬಿಸ್ನೆಸ್ ಏನೋ ಡಲ್ ಆಯಿತು ಅಂದ್ರೆ, ಸರ್ ಇವತ್ತಿಲ್ಲ ಸರ್ ನಾಳೆ ಸೇರಿಸ್ಕೊಡ್ತೀನಿ.
ಹ್ಮ್ ಈ ನಿಮ್ ಕಸ್ಟಮರ್ಗಳು ಬರ್ತಾರಲ್ಲ, ಎಲ್ರು ಕರೆಕ್ಟ್ ಆಗಿ ದುಡ್ಡು ಕೊಡ್ತಾರ, ಕಿರಿಕ್ ಮಾಡಲ್ಲ?
ಆ ಥರ
ಏ ಏನ್ ಹಿಂಗ್ ಮಾಡಿದ್ಯಾ ಇಡ್ಲಿ, ಏನ್ ದೋಸೆ ಹಿಂಗ್ ಮಾಡಿದ್ಯಾ ಅಂತ ಯಾರು ಕಿರಿಕ್ ಮಾಡಲ್ವಾ?
ಯಾರೂ ಮಾಡಿಲ್ಲ ಸರ್ ಇವತ್ತು, ಯಾರೂ ಮಾಡಲಿಲ್ಲ ಇಲ್ಲಿವರೆಗೂ, ಯಾರೂ ಮಾಡಲಿಲ್ಲ, ಯಾರು ಕಂಪ್ಲೇಂಟ್ ಏನಿಲ್ಲ.
ಇಲ್ಲಿವರೆಗೆ ಯಾರು ಮಾಡಿಲ್ವಾ? ಯಾರು ಕಂಪ್ಲೇಂಟ್ ಹೇಳೇ ಇಲ್ವಾ? ಒಬ್ರು ಕಂಪ್ಲೇಂಟ್ ಹೇಳಿಲ್ಲ. ಹ್ಮ್. ಈ ದುಡ್ಡು ಕೊಡದೆ ಹೊರಟಾಗವ್ರು
ಅದೇ ಹೇಳಿದ್ನಲ್ಲ ಸರ್, ಮೈಸೂರಿಗೆ ಹೋಗಿ ರಿಟರ್ನ್ ಬರ್ತಾರೆ.
ಹಾ ಹಾ
ಇಲ್ಲ ನೆಕ್ಸ್ಟ್ ವಾರ ಅವ್ರು ಬಂದಾಗ ಫ್ಯಾಮಿಲಿ ಸಮೇತ ಸರ್ ಇಷ್ಟು ದಿವಸ ತಿಂದಿದ್ದು ತೊಗೊಳ್ಳಿ ಸರ್ ಬಿಲ್ಲು ಅಂದ್ಬಿಟ್ಟು ಅವರೇ ಹೇಳ್ಬಿಟ್ಬಿಟ್ಟು ಸುಮಾರು ಸಲ ಕೊಟ್ಟವ್ರು ಸರ್.
ಹ್ಮ್ ಅವರೇ ಕೊಟ್ಬಿಟ್ಟು ಹೋಗ್ತಾರೆ. ಹ್ಮ್ ಹಾ ಹಾ
ಫುಲ್ ಕ್ರೌಡ್ ಆಗಿರುತ್ತಲ್ಲ, ನಾವು ನಿಗಾ ಮಾಡೋಕ್ಕಾಗಲ್ಲ. ಅವರು ಅದೇ ಅವರೇ ಬಂದಿರೋದೇ ಜಲ್ದಿ ಹೋಗ್ಬೇಕು, ಟೈಮ್ ಕ್ಯಾಚ್ ಮಾಡಬೇಕು, ಅವ್ರು ಮೈಸೂರಿಗೆ ಹೋಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಾರೆ.
ಹಾ ಹಾ
ಮರ್ತೋಟಾಗಿರ್ತದೆ, ತಿರ್ಗಿ ಆ ಕಡೆಯಿಂದ ಬಂದು ಕೊಟ್ಬಿಟ್ಟು ಹೋಗ್ತಾರೆ.
ಹ್ಮ್
ಇಲ್ಲ ನೆಕ್ಸ್ಟ್ ವಾರ ಬಂದೇ ಬರ್ತಾರೆ, ಎಲ್ಲೂ ಹೋಗಲ್ಲ.
ಹ್ಮ್
ಇಲ್ಲಿ ಬಂದು ಒಂದ್ಸಲ ಹೋದ್ರೆ ಬಂದೇ ಬರ್ತಾರೆ, ಎಲ್ಲೂ ಹೋಗಲ್ಲ.
ಇದಕ್ಕೆ ಫ್ಯೂಚರ್ ಏನು, ಭವಿಷ್ಯ? ಈಗ ನೀವು ಗಟ್ಮುಟ್ಟಾಗಿದ್ದೀರಾ, ನಿಮ್ಮ ಮನೆಯವರು ಆರೋಗ್ಯವಾಗಿದ್ದಾರೆ, ದೇವ್ರದೇ.
ಹ್ಞೂ ಸರ್.
ಫ್ಯೂಚರ್ ಮುಂದೆ ಏನ್ ಯೋಚನೆ ಮಾಡಿದ್ದೀರಾ?
ಏನಿಲ್ಲ ಸರ್, ನಡ್ಸ್ಕೊಂಡು ಹೋಗ್ತಾ ಇರೋದು ಜೀವನ. ಎಲ್ಲಿ ಗಂಟೆ ಹೋಗ್ತಾ ಇರ್ತದೆ ಹೋಗ್ತಾ ಇರೋದು ಜೀವನ.
ಆ ಥರ ಬೇರೆ ಏನು ಯೋಚನೆ ಮಾಡಿಲ್ಲ.
ಆ ಥರ ಬೇರೆ ಏನು ಯೋಚನೆ ಇಲ್ಲ.
ಹ್ಮ್
ಮಕ್ಳು ಓದಿಸ್ಬೇಕು, ಜೀವನ ಮಾಡ್ಬೇಕು ಅಷ್ಟೇ.
ಹಾ, ಮದ್ವೆ ಮಾಡ್ಬೇಕಲ್ಲ ಮಕ್ಳನ್ನ.
ಇನ್ನೇನಿಲ್ಲ. ಮಾಡೋಣ, ಇನ್ನೂ ವಯಸ್ಸೈತೆ, ಇನ್ನೂ ಚಿಕ್ಕ ಹುಡುಗರಿನ್ನ ಮಾಡೋಣ.
ಹಾ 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 ಹಾ. ಈಗ ನಿಮ್ಗೆ ಇಷ್ಟು ವರ್ಷದ ನಿಮ್ ಜೀವನದಲ್ಲಿ ನಾ ಯಾಕಾದ್ರೂ ಬಂದಪ್ಪ ಇದಕ್ಕೆ ಅಂತ ಅನ್ಸೋದು ಒಂದ್ ಪ್ರಸಂಗ ಏನಾರು ಇದ್ರೆ ಹೇಳಿ.
ಇಲ್ಲ ಸರ್, ಯಾವತ್ತೂ ಅನಿಸ್ಲಿಲ್ಲ. ಅಂದರೆ ನಮ್ಮ ಮನ್ಸಿಗೆ ರಿಸ್ಕು ಅಂತ ಅನಿಸ್ತದೆ.
ಯಾವತ್ತ? ಹ್ಮ್ ಹ್ಮ್
ಸಡನ್ನಾಗಿ ಯಾರನ್ನ ಇವಾಗ ಬರ್ತೀನಿ ಅಂತೀರಾ, ಮಾರನೇ ನೀವು ಬರಲ್ಲ, ಅವಾಗ ಬೇಜಾರಾಗಿರ್ಬೇಕು ಹೊರತು ನಮ್ಗೆ ಯಾವತ್ತು ನಮಗೆ ಖುಷಿಯಿಂದ ಮಾಡ್ತೀವಿ ನಾವು, ಯಾವ್ದು ಮಾಡೋದು
ಹ್ಮ್ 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 ಎಲ್ಲಾನು ಖುಷಿಯಿಂದಾನೇ ಮಾಡ್ತೀರಾ.
ಎಲ್ಲ ಖುಷಿಯಿಂದ ನಮಗೆ.
ಹ್ಮ್. ಈಗ ನಮ್ ಜನಕ್ಕೆ ಏನು, ನೀವು ಈ ಹೋಟೆಲ್ ನಡೆಸ್ತಾ ಇದ್ದೀರಾ, 9 ಜನನ್ನ ಇಟ್ಕೊಂಡು ನೀವು ನಡೆಸ್ತಾ ಇದ್ದೀರಾ. ಓದಿ ಡಿಗ್ರಿ ಮುಗಿಸಿ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರ್ತಾರಲ್ಲ, ಆ ಹುಡುಗರಿಗೆ ಕೆಲಸನೇ ಸಿಗದೆ ನಿರಾಸೆಯಾಗಿ ಅಲಿತಾ ಇರ್ತಾರಲ್ಲ, ಆ ಹುಡುಗರಿಗೆ ಏನ್ ಮೆಸೇಜ್ ಹೇಳ್ತೀರಾ?
ಹೌದು ಸರ್. ಹೌದು ಸರ್. ಸರ್, 4 ಜನಕ್ಕೆ ಕೆಲಸ ಸಿಗುತ್ತೆ, ಈ 4 ಜನಕ್ಕೆ ಸಿಗಲ್ಲ, ಆಯ್ತಾ?
ಹಾ ಹ್ಮ್ ಹ್ಮ್
ಯಾರು ಬೇಜಾರು ಮಾಡ್ಕೊಬಿಡ್ದು. ಇವಾಗ ನಾನು SLC ಓದಿರೋದು, ನಾನು 25 ದಿನ 25,000 ಬಿಸ್ನೆಸ್ ಮಾಡ್ತೀನಿ, ನಾನು ನಮ್ಮ ಮಿಸ್ಸಸ್ ಸೇರ್ಕೊಂಡು.
ಹ್ಮ್ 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 ಹ್ಮ್
ಇದಲ್ಲ ಅಂದ್ರೆ ಇನ್ನೊಂದು, ಅದಲ್ಲ ಅಂದ್ರೆ ಇನ್ನೊಂದು, ಯಾವ್ದಾನ ಒಂದು ಸಿಕ್ಕೇ ಸಿಗುತ್ತೆ.
ಹ್ಮ್
ಯಾರು ಬೇಜಾರು ಮಾಡ್ಕೊಬೇಡಿ. ಇದಲ್ಲ ಅಂದ್ರೆ ಯಾವ್ದಾನ ಒಂದು ಸಿಕ್ಕೇ ಸಿಗುತ್ತಲ್ಲ, ದುಡಿಮೆಗೆ ಏನು ಬೇಕು, ಯಾವ್ದಾನ ಒಂದು ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್ ಕೇಳಿದ್ರಲ್ಲ ಸ್ನೇಹಿತರೆ, ಸೋಮಶೇಖರ್ ಅವರ ಭಾವಾರ್ಥ ಇಷ್ಟೇನೆ. ನಮ್ಮ ಕೈಯಲ್ಲಿ ದೇವರು ಕೊಟ್ಟಂತ ಕಾಯಕವನ್ನ ನಾವು ನಿಷ್ಠೆಯಿಂದ ಮಾಡ್ಕೊಂಬಂದ್ರೆ ಸೋಮಶೇಖರ್ ಥರ ಗಂಡ ಹೆಂಡತಿ ಸೇರ್ಕೊಂಡು 9 ಜನನ ಕೆಲಸದಲ್ಲಿ ಇಟ್ಕೊಂಡು ತನ್ನದೇ ಆದಂತ ಉದ್ದಿಮೆಯನ್ನ ಕಟ್ಕೊಂಡು ಯಶಸ್ವಿಯಾಗಿ ನಡೆಸ್ತಾ ಇರ್ತಕ್ಕಂಥ ಸೋಮಶೇಖರ್ ನಿಮ್ಗೆಲ್ಲ ಮಾದರಿ ಆಗ್ಬೇಕು. ಇವರ ಕಥೆ ನಿಮ್ಗೆ ಸ್ಫೂರ್ತಿ ಆಗ್ಬೇಕು, ಇವರ ಬದುಕು ನಿಮ್ಗೆ ಸ್ಫೂರ್ತಿ ಆಗ್ಬೇಕು.
ಏನು ಓದ್ಲಿಲ್ವಲ್ಲಪ್ಪ ಅಂತನೋ ಅಥವಾ ಓದಿ ನಮ್ಮ ಓದಕ್ಕೆ ಕೆಲಸ ಸಿಕ್ಲಿಲ್ಲ ಅಂತನೋ ನಿರಾಶೆ ಆಗಬಾರ್ದು. ಸೋಮಶೇಖರನ್ನ ನೋಡಿ ಸ್ಫೂರ್ತಿ ತಗೋಬೇಕು. ಬದುಕಿಗೆ ಒಂದು ದಾರಿನ ಹೇಗೆ ಕಟ್ಕೋಬೇಕು ಅಂತ ಸೋಮಶೇಖರ್ ತೋರಿಸಿದ್ದಾರೆ. ನಮಗೆ ನಿಮಗೆಲ್ಲ ಮಾದರಿ ಆಗಿದ್ದಾರೆ ಅಂತ ಹೇಳ್ಬೋದು ಅಲ್ವೇ ಸೋಮಶೇಖರ್? ನಿಮಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ನೀವು ನಿಮ್ಮ ಮನೆಯವರು ಮಕ್ಕಳೆಲ್ಲ ಆರೋಗ್ಯವಂತರಾಗಿರ್ಲಿ, ಜನಕ್ಕೂ ಒಳ್ಳೆ ಆರೋಗ್ಯವಾದಂಥ ತಿಂಡಿಗಳನ್ನ ಕೊಡಿ.
ಟೇಸ್ಟ್ ಮಾಡಿ ನೋಡಿ ಸರ್, ನೀವು ಹೇಳಬೇಕು.
ಯಾವುದನ್ನು ಕಲಬೆರಕೆ ಮಾಡಿ ಕೊಡಬೇಡಿ, ಒಳ್ಳೆ ತಿಂಡಿ ಕೊಡಿ, ಜನ ಬಂದವರು ಒಂದ್ಸಲಿ ಹುಡ್ಕೊಂಬರ್ಬೇಕು.
ಯಾರು ಕಲಿಬೇಕು ಮಾಡಿ.
ಆಯ್ತಾ? ನಮಸ್ಕಾರ.
ನಮಸ್ಕಾರ.
ಬದುಕ ಬಂಡಿ,
ನೋಡಿದ್ರಲ್ಲ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳಲ್ಲಿ ಬೀದಿಯ ಬದಿಯಲ್ಲಿಟ್ಟ ಸುಮಧುರವಾದಂಥ ಘಮಘಮಿಸುವ ಇಡ್ಲಿ ವಡೆ ಚಿತ್ರಾನ್ನದ ಬದುಕನ್ನು ನೀವು ನೋಡಿದ್ರಿ. ಇಡ್ಲಿ ವಡೆ ಚಿತ್ರಾನ್ನದಲ್ಲೂ ಎಂಥ ಬದುಕನ್ನು ಕಟ್ಕೊಡ್ಬೋದು ಅಂತ ಹೇಳಿ ಈ ದಂಪತಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇವರು ಎಲ್ಲರಿಗೂ ಆದರ್ಶವಾಗ್ತಾರೆ. ಬದುಕು ಇನ್ನೇನು ಇಲ್ವೇ ಇಲ್ವಲ್ಲಪ್ಪ, ಯಾವುದು ಕೆಲಸನೇ ಸಿಕ್ಲಿಲ್ವಲ್ಲಪ್ಪ, ನನ್ನ ಬದುಕೇ ಮುಗ್ದೋಯ್ತು ಅನ್ನೋ ಅಂಥ ಯುವಕ ಯುವತಿಯರಿಗೆ ಈ ದಂಪತಿ ಮಾರ್ಗದರ್ಶಕರಂತೆ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಪಾಡಿಗೆ ತಾವು ಕಾಯಕ ಜೀವಿಗಳಂತೆ, ಅದು ರಸ್ತೆ ಬದಿಯೇ ಇರ್ಬೋದು, ಫುಟ್ಪಾತೇ ಇರ್ಬೋದು, ಅಲ್ಲೂ ಒಂದು ಬದುಕು ಅರಳುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಬದುಕ ಬಂಡಿ.
ಅಮ್ಮ ನಮಸ್ತೆ, ಏನ್ ನಿಮ್ಮ ಹೆಸರು?
ಹಾ ಹೇಳಿ. ಶಾಂತಮ್ಮ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರ ಇದನ್ನ?
10 ವರ್ಷದಿಂದ
10 ವರ್ಷಕ್ಕೆ ಮುಂಚೆ ಏನ್ ಮಾಡ್ತಾ ಇದ್ರಿ?
ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದ.
ಓ, ನಿಮ್ಗೆ ಗಾರೆ ಕೆಲಸ ಮಾಡಕ್ ಬರುತ್ತಾ? ಗಾರೆ ಕೆಲಸದಲ್ಲಿ ದುಡ್ಡು ಜಾಸ್ತಿನಾ, ಇದ್ರಲ್ಲಿ ದುಡ್ಡು ಜಾಸ್ತಿನಾ?
ಎಲ್ಲ ಒಂದೇ ಕೈಲಿ ಆಗಲ್ಲ ಅಂತ ಇದಕ್ ಬಂದಿರೋದು ಇವಾಗ.
ಅಷ್ಟೇನಾ?
ಹಾ, ಅದು ಘಾಸಿ ಅಂತ ಇದಕ್ ಬಂದಿರೋದು.
ಇದ್ದಕ್ಕಿದಂಗೆ ಈ ಹಣ್ಣು ಹೂವಿನ ವ್ಯಾಪಾರ ರೇಟು ಕೆಜಿ ಲೆಕ್ಕ ಎಲ್ಲ ಕನ್ಫ್ಯೂಸ್ ಆಗಲ್ವಾ?
ಕನ್ಫ್ಯೂಸ್ ಆಗಲ್ಲ ಅಂದ್ರೆ ಅಲ್ಲ, ರೂಢಿ ಆಗಿದಲ್ಲ.
ಹೊಸ್ದಾಗ್ ಬಂದಾಗ
ಅವಾಗ ಕನ್ಫ್ಯೂಸ್ ಆಯ್ತು ಸ್ವಲ್ಪ ದಿನ.
ಆಯ್ತಾ?
ಹ್ಮ್ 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 ಆಯ್ತು.
ಯಾರಿಗಾರ ಜಾಸ್ತಿ ಕೊಟ್ಬಿಡೋದು, ದುಡ್ಡು ಕಡಿಮೆ ಇಸ್ಕೊಳ್ಳೋದು, ಇವೆಲ್ಲ ಆಯ್ತಾ? ಎಲ್ಲ ಕೈ ಲಾಸ್ ಆಯ್ತು ಸ್ವಲ್ಪ.
ಹ್ಮ್, ಸ್ವಲ್ಪ ಲಾಸ್ ಆಯ್ತು.
ಎಲ್ಲಿರೋದು ನೀವು?
ಇಲ್ಲೇ ಶೆಟ್ಟಿಹಳ್ಳಿನೇ ನಮ್ದು.
ಶೆಟ್ಟಿಹಳ್ಳಿಯಿಂದೇನಾ? ದಿನ ಎಷ್ಟು ಗಂಟೆಗೆ ಬರ್ತೀರಾ?
ಹ್ಮ್, 7 ಗಂಟೆ,
ಎಷ್ಟು ಗಂಟೆವರೆಗೆ ಇರ್ತೀರಾ?
7:30 ತಕ ಇರ್ತೀವಿ.
ಊಟ ತಿಂಡಿ ಮನೆಯಿಂದ ಬರುತ್ತಾ?
ಮನೆಯಿಂದ ಬರುತ್ತೆ.
7 ಗಂಟೆಯಿಂದ ರಾತ್ರಿ 7 ಗಂಟೆವರೆಗೆ ಎಷ್ಟು ಮಾರು ತುಳಸಿ ವ್ಯಾಪಾರ ಮಾಡ್ತೀರಾ?
ಅದು ಎಷ್ಟು ಆತದ ಅಷ್ಟು ಜನ ಬಂದಂಗೆ.
ಅಂದಾಜು
ಅಂದಾಜು ಅಂತ ಅಂದ್ರೆ ಒಂದ್ ಅರ್ಧ ಕೈ ಹೋಗುತ್ತೆ.
ಅರ್ಧ ಕೈ ಹೋಗುತ್ತಾ? ಶನಿವಾರ?
ಶನಿವಾರ ಜಾಸ್ತಿ ಹೋಗುತ್ತೆ, ಎರಡು ಕೈ ಹೋಗುತ್ತೆ.
ಶ್ರಾವಣ ಶನಿವಾರ
ಅವಾಗ ಇನ್ನೂ ಜಾಸ್ತಿ ಹೋಗುತ್ತೆ.
ಇನ್ನೂ ಜಾಸ್ತಿ ಹೋಗುತ್ತಾ? ಎಲ್ಲ ಖಾಲಿ ಆಗ್ಬಿಡುತ್ತಾ ಶ್ರಾವಣ ಶನಿವಾರ ಬಂದ್ರೆ?
ಒಂದಿನ ಒಂದ್ ವಾರ ಖಾಲಿ ಆಗುತ್ತೆ, ಒಂದ್ ವಾರ ಸ್ವಲ್ಪ ಇದಾಗುತ್ತೆ, ನೀಗುತ್ತೆ.
ಬಂದವರೆಲ್ಲ ಕರೆಕ್ಟಾಗಿ ದುಡ್ಡು ಕೊಟ್ಬಿಟ್ಟೆ ತಗೊಂಡೋಗ್ತಾರೆ. ಈಗ ಬಂದ್ ನೋಡಿದೆ 10 ರೂಪಾಯಿಂದ ಕಾಯಮ್ಮ 500 ರೂಪಾಯಿ ಕೊಡ್ತು.
ಇಲ್ಲ, ಹಂಗ್ ಕೊಟ್ರೆ ಏನ್ ಮಾಡೋದು, ನಾವು ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಚೇಂಜ್ಗಳು ಕೊಡ್ಬೇಕು.
ಕೊಡ್ಬೇಕು ಅಲ್ಲ, ಎಲ್ಲ ಸರಿಯಾಗಿ ದುಡ್ಡು ಕೊಟ್ಟೆ ಕೊಡ್ತಾರ ಕೆಲವರು, ಇಲ್ಲ ಆಮೇಲೆ ಕೊಡ್ತೀವಿ ಕಣಕ್ಕ
ಕೆಲವ್ರು ಇದಕ್ ಮಾಡ್ತಾರೆ, Paytm ಮಾಡ್ತಾರೆ.
Paytm ಮಾಡ್ತಾರಾ ಕೆಲವರು?
ಹಾ,
ಕರೆಕ್ಟಾಗಿ ದುಡ್ಡು ಕೊಡ್ತಾರಾ ಎಲ್ಲಾರು?
ಕೊಡ್ಬೇಕು. ಕೊಡ್ಲಿ, ಹೊರಟೋದ್ರೆ ಇನ್ನೇನ್ ಮಾಡಕತ್ತದ, ಆಂಜನೇಯಂಗ್ ಸೇರ್ಕಂತೈತೆ
ಕೊಡದೆ ಹೊರಟೋದ್ರೆ ಏನ್ ಮಾಡ್ತೀರಾ? ಅಷ್ಟೇ, ಶಿವ ಶಿವ ಅನ್ಬಿಡ್ತೀರಾ?
<laughs> ಹಾ.
ಕೊಡದೇ ಇದ್ರೆ ಮನೇಲಿ ಯಾರು ಮಾಡಲ್ಲ,
ಯಾರು ಹಂಗ್ ಮಾಡಲ್ಲ, ದೇವ್ರ ಸನ್ನಿಧಿಲಿ ಕೊಟ್ಟೆ ಕೊಡ್ತಾರೆ. ಯಾರೋ ಒಬ್ರು ಮಿಸ್ ಆಗಿ ಹೋದ್ರೆ ಏನ್ ಮಾಡಕತ್ತೈತೆ.
ಹ್ಮ್ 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 ಈ ಮನೇಲಿ ಯಾರ್ಯಾರು ಇದ್ದೀರಿ?
ನಾನು, ನನ್ನ ಮಗಳು, ಎರಡು ಮೊಮ್ಮಕ್ಳು, ಅಳಿಯ.
ಮೊಮ್ಮಕ್ಳು, ಅಳಿಯ, ಅವರೆಲ್ಲ ಏನ್ ಮಾಡ್ತಾರೆ?
ಅವ್ರು ಆಟ ಓಡಿಸ್ತಾರ ಒಬ್ರು, ಮಗಳು ಮನೆ ಕೆಲಸ ಮಾಡಿ ಇನ್ನು ಇಲ್ಲಿ ಬರುತ್ತೆ ಒಂದೊಂದ್ ಅರ್ಧ ಗಂಟೆ.
ಆಗ ನೀವು ಆ ಕಡೆ ಈ ಕಡೆ ಹೋಗಿ ಬರ್ತೀರಾ ಮನೆ ಕಡೆಗೆ?
ಮಾರ್ಕೆಟಿಗೆ ಹೋಗ್ಬೇಕಲ್ಲ,
ಮಾರ್ಕೆಟ್ ಎಲ್ಲಿಂದ ತರ್ತೀರಾ ಅವೆಲ್ಲ?
ಇದೆಲ್ಲ ತುಮಕೂರು ಮಾರ್ಕೆಟ್.
ತುಮಕೂರು ಮಾರ್ಕೆಟಿಂದ ತರ್ತೀರಾ? ಎಲ್ಲಾ ದಿನಾನು ಒಂದೇ ವ್ಯಾಪಾರನ? ಈಗ ಮಳೆ ಬಂತು, ಬಿಸಿಲಾಯ್ತು,
ಇರಲ್ಲ, ಎಲ್ಲಾ ದಿನ ಒಂದೇ ವ್ಯಾಪಾರ ಇರಲ್ಲ,
ಒಂದೊಂದ್ ದಿನಕ್ಕೆ ಒಂದೊಂದ್ ತರ ವ್ಯಾಪಾರ.
ಒಂದೊಂದ್ ದಿನ ಒಂದೊಂದ್ ತರ ವ್ಯಾಪಾರ.
ಜನ ಬರ್ತಾರ Shettyhalli ಆಂಜನೇಯ ಸ್ವಾಮಿ ಗುಡಿಗೆ?
ಶನಿವಾರ ಬರ್ತಾರೆ, ಮಾಮೂಲಿ ದಿನದಲ್ಲಿ ಸ್ವಲ್ಪ ಈಗ ಹಿಂಗೆ ಬರ್ತಾರೆ ಅಷ್ಟೇ.
ಹಿಂಗ್ ನೋಡಕ್, ಟೂರ್ ನೋಡಕ್ ಬರ್ತಾರಲ್ಲ ಅವರೆಲ್ಲ ವ್ಯಾಪಾರ ಮಾಡ್ತಾರ, ಬರೀ ಬಂದು ಸೆಲ್ಫಿ ತೆಗ್ಸ್ಕೊಂಡು ಹೊರ್ಟೋಯ್ತಾರೆ?
ಇಲ್ಲ ಇಲ್ಲ ಎಲ್ಲ ಬರ್ತಾರೆ, ಅವರು ತಗಂತಾರೆ, ಮನೆ ದೇವ್ರಾದ್ರೆ ತಗಂಡೇ ತಗಂತಾರೆ.
ಈಗ ಹಾರ ಮಾರ್ತಿರಲ್ಲ, ನೀವ್ ಹೇಳ್ದಷ್ಟು ದುಡ್ಡು ಕೊಟ್ಬಿಟ್ಟು ತಗೊಂಡೋಯ್ತಾರ ಇಲ್ಲ ಅದಕ್ಕೆ ಚೌಕಾಸಿ ಮಾಡ್ತಾರಾ?
ಚೌಕಾಸಿ ಮಾಡ್ತಾರೆ. ಇವಾಗ 120 ಹೇಳ್ದೆ, ಯಪ್ಪ 100 ಕೊಟ್ಟು ತಗೊಂಡೋದ್ನಲ್ಲ.
120 100 ಕೊಟ್ಟು 100 ಕೊಟ್ಬಿಟ್ರಾ? ಇನ್ನೂ ಕಮ್ಮಿ ಕೇಳಲ್ವಾ?
ಇನ್ನು ಕಮ್ಮಿ ಕೇಳ್ತಾರೆ 80, ನಾವ್ ಲಾಸ್ ಆಗ್ತತೆ ಅಂತ ಕೊಡಲ್ಲ.
ಕೊಡಲ್ಲ. ಇದೆಲ್ಲ ಎಷ್ಟೆಷ್ಟು ದಿನ ಬರುತ್ತೆ ಇವೆಲ್ಲ ಹಾರ ಗೀರ ಎಲ್ಲ
ಯಾವೆಲ್ಲ ನಾಳೆಗ್ ಹೊಲ್ಟೋಗ್ತಾವ ಕಣಪ್ಪ.
ಹೊರ್ಟೋಗ್ತಾವ?
ಇದಿರುತ್ತೆ 2 ದಿನ, ಅದಿರುತ್ತೆ 2 ದಿನ, ಮೂರನೇ ದಿನಕ್ಕೆ ಅದು ಹೊಲ್ಟೋಗ್ತದೆ.
ಅಷ್ಟ್ರೊಳಗೆ ವ್ಯಾಪಾರ ಆದ್ರೆ ಆದಂಗೆ, ಇಲ್ಲ ಅಂದ್ರೆ ಲಾಸು.
ಇಲ್ಲ ಅಂದ್ರೆ ಲಾಸ್ ಆಗುತ್ತೆ.
ಬಾಳೆಹಣ್ಣೆಲ್ಲ?
ಬಾಳೆಹಣ್ಣಲ್ಲ ಅದೇ ಕಾಯಿ ಆದ್ರೆ 2 ದಿನ ಇರುತ್ತೆ, ಹಣ್ಣಾದ್ರೆ ಇವತ್ ಮಾರ್ಕೋಬಹುದು, ನಾಳೆ ಖಾಲಿ ಅಳ್ಳಾಡ್ತಿರ್ತದೆ.
ಹೌದಾ? ಯಾವತ್ತು ಇದು ನಿಮ್ಗೆ ಸಾಕು, ಇವತ್ತು ಸಾಕು ವ್ಯಾಪಾರ ಅಂತ ಅನ್ಸಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಏನ್ ಅನ್ಸಲ್ಲ.
ಹಂಗನ್ಸಲ್ವಾ?
ಒಂದಿನ ಮನ್ಯಾಗಿರಕ್ ಆಗಲ್ಲ.
ಆಗಲ್ವಾ? ಮದ್ವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ,
ಆವಾಗ ಒಂದೊಂದ್ ದಿವ್ಸ ಮಗಳು ಬಿಡ್ತೀನಿ, ಹೋಗ್ತೀನಿ.
ನಿಮ್ ಮಗಳು ಹಿಂಗೆ ವ್ಯಾಪಾರ ಮಾಡ್ತಾರಾ?
ಮಾಡ್ತೈತಿ.
ಹಿಂಗೆ ಮಾಡ್ತಾರಾ?
ಮಾಡ್ತೈತಿ.
ಒಟ್ನಲ್ಲಿ ಮದ್ವೆ ಮುಂಜಿ ತಪ್ಸಲ್ಲ.
ಯಾವ ಬೇಕಾದವ್ರ ಮದ್ವೆಗ್ ಹೋಗೋದು, ಬ್ಯಾಡ್ದಿಲ್ಲ ಅಂದವ್ರ್ಗ್ ಹೋಗೋದಿಲ್ಲ, ಹೋಗಂಗಿಲ್ಲ.
ಬೇಡಲ್ಲ ಅಂದ್ರೆ ಹೋಗಂಗಿಲ್ಲ. ಹುಷಾರ್ ಗಿಷಾರ್ ತಪ್ಪುಡ್ತಪ್ಪ.
ಆವಾಗ ಒಂದಿನ ರಜಾ ಹಾಕ್ತಿವಪ್ಪ, ಬುಧವಾರ ರಜಾ ಹಾಕ್ತಿವಿ, ಎಲ್ಲೋ ಒಂದಿನ ತೆಗಿತೀವಿ ಬುಧವಾರ.
ಅದೇನ್ ಬುಧವಾರ?
ಮಾಮೂಲಿ ಬುಧವಾರ ಮಾರ್ಕೆಟ್ ರಜಾ ಇರುತ್ತೆ.
ಅದಕ್ಕೆ ನಾವು ರಜೆ ಮಾಡ್ತೀವಿ.
ಓಹೋ ಹೋ, ಬುಧವಾರ ಮಾರ್ಕೆಟ್ ರಜಾ, ಅದಕ್ಕೂ ನೀವು ರಜಾ ಹಾಕ್ಬಿಡ್ತೀರಾ. ಈಗ ಮಂಗಳವಾರ ಮಿಕ್ಕಿರುತ್ತಲ್ಲ, ಅದನ್ನ ತಂದು ಬುಧವಾರ ಮಾರಲ್ವಾ?
ಇಲ್ಲಿ ಏನ್ ಅಷ್ಟೊಂದ್ ಮಿಕ್ಕಿರಲ್ವಲ್ಲ, ಆ ಗುರುವಾರ ತಕ ಇರ್ತದ ಅದು,
ಮಿಕ್ಕಿರಲ್ವಾ? ಇರ್ತದಾ? ಹ್ಮ್ ಹ್ಮ್.
ಇರುತ್ತೆ.
ಒಂದೇ ಸಮ ನಿಂತ್ಕೊಂಡೇ ಇರ್ತೀರಲ್ಲ, ಬೇಜಾರಾಗಲ್ವಾ?
ಬೇಜಾರಾಗ್ತದೆ, ಇದು ಹೊಟ್ಟೆ ಪಾಡ್ ನಡಿಬೇಕಲ್ಲ.
ಹ್ಮ್. ಈಗ ಇದೊಂದು ಗಾಡಿ ವ್ಯಾಪಾರದಿಂದ ಎಷ್ಟ್ ಜನ ಸಂಸಾರ, ಎಷ್ಟ್ ಜನ ನಡೀತಾ ಇದೆ ಸಂಸಾರ?
ಅಲ್ಲಿಗೆ 4, ನಾನೊಬ್ಳು 5 ಜನ.
5 ಜನ ನಡೆಯೋ ಸಂಸಾರ ಮಾಡ್ತೀರಾ ಇಲ್ಲಿ? ಆಗುತ್ತಾ?
ಹಾ ಹಾ
ನೋಡಿ ಸ್ನೇಹಿತರೆ, ಒಂದು ಗಾಡಿ, ಒಂದು ಪುಟ್ಟದಾದಂಥ ಗಾಡಿ, Shettyhalli ಅಂತ ಒಂದು ಗ್ರಾಮದಲ್ಲಿ ಒಂದು ಆಂಜನೇಯನ ದೇವಸ್ಥಾನದ ಮುಂದೆ ಒಂದು ಪುಟ್ಟ ಗಾಡಿಯಲ್ಲಿ 5 ಜನರ ಸಂಸಾರ ನಡೆಸ್ತಾ ಇದ್ದಾರೆ ಶಾಂತಮ್ಮನವರು ಅಂತ ಅಂದ್ರೆ, ನೀವು ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಡಿಪ್ರೆಷನ್ಗೆ ಹೋಗಂಗಿಲ್ಲ. ನೀವೇನಾದ್ರು ಡಿಪ್ರೆಷನ್ಗೆ ಹೋದ್ರೆ ನಮ್ಮ Doordarshan ದಲ್ಲಿ ಪ್ರಸಾರ ಆಗ್ತಿರ್ತಕ್ಕಂಥ ಈ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು, ಈ ಕಾರ್ಯಕ್ರಮನ ನೀವು ನೋಡಿದ್ದೇ ಆದಲ್ಲಿ ನಿಮ್ಮಲ್ಲಿ ಇನ್ಸ್ಪಿರೇಷನ್ ಮೂಡುವುದು ಖಚಿತ. ಶಾಂತಮ್ಮನಂತವರು ಪ್ರತಿ ಹಳ್ಳಿ, ಪ್ರತಿ ಗ್ರಾಮ, ಪ್ರತಿ ಪಟ್ಟಣದಲ್ಲಿದ್ದಾರೆ, ಛಲದಿಂದ ಬದುಕ್ತಾ ಇದ್ದಾರೆ, ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಹೌದಾ? ನೀವು ಗಾರೆ ಕೆಲಸ ಕೈಯಲ್ಲಿ ಆಗಲ್ಲ ಅಂದ್ರಲ್ಲ, ಈ ವ್ಯಾಪಾರ ಮಾಡ್ಬೇಕು ಅಂತ ಹೆಂಗ್ ಹೊಳೀತು ನಿಮ್ಗೆ?
ಹೆಂಗ್ ಹೊಳಿತು ಅಂತಂದ್ರೆ ನಿಮ್ಮಂತವ್ರು ಹೇಳಿರು ಮಾಡ್ದು.
ಹ್ಮ್ ಹ್ಮ್ ಹಾ, ಹೇಳಿದ್ರ ಯಾರು?
ಹೌದು.
ಆಗಲ್ಲ ಕಣಮ್ಮ ಶಾಂತಮ್ಮ, ನಿನ್ ಕೈಲಿ ಒಂದ್ ಅಂಗಡಿ ಇಟ್ಕೊಡ್ತೀನಿ ಅಂತ ಯಾರು ಇಟ್ಕೊಟ್ರಾ?
ಹಾ ಏ ಇಲ್ಲಪ್ಪ, ಹಂಗೆ ಬೇರೆಯವ್ರ ಎಲ್ಪ್ ತಗೊಳಲ್ಲ ನಾನು.
ಹಾ, ತಗೊಳಲ್ವಾ? ಕೇಳಿದ್ರಲ್ಲ ಸ್ನೇಹಿತರೆ, ಸ್ವಾಭಿಮಾನಿ.
ಹಿಂದೆ ತಗೊಂಡು ಇಲ್ಲ, ಮುಂದೆ ತಗೊಳೋದು ಇಲ್ಲ.
ಹೌದಾ? ಹ್ಮ್. ಸೊ ಈಗ ಬರೀ ಅವ್ರು ಹೇಳಿದ್ರು ಒಂದ್ ಅಂಗಡಿ ಇಟ್ಕೊಂಡ್ಬಿಡು, ಯಾಕೆ ಗಾರೆ ಕೆಲ್ಸಕ್ಕೆ ಬರ್ತೀಯಾ ಅಂತ. ಅವಾಗ ಏನ್ ಮಾಡಿದ್ರಿ ನೀವು?
ಅವಾಗ ನಾವು ಒಂದ್ ಗಾಡಿ ತಗೊಂಡು ಅವಾಗ ಎಲ್ಲ ವ್ಯಾಪಾರ ಇದನ್ ಮಾಡ್ಕೊಂಡು ಹಾಕೊಂಡು.
ಹ್ಮ್. ಈ ಗಾಡಿ ನಿಮ್ ಸ್ವಂತದ್ದು?
ಹಾ, ಎರಡಿದೆ, ಅಲ್ಲೊಂದಿದೆ ಇಲ್ಲೊಂದಿದೆ ಮನೆ ಹತ್ರ.
2 ಗಾಡಿ ಇಟ್ಟಿದ್ದೀರಾ?
ಹ್ಮ್,
2 ಗಾಡಿಲಿ ಏನೇನ್ ಮಾಡ್ತೀರಾ?
ಅದ್ರಲ್ಲೂ ಇದೆ. ಮಗಳು ಒಂದ್ ಹಾಕಂತದೆ, ಶನಿವಾರ ಬಂದ್ರೆ ನಾನು ಒಂದ್ ಹಾಕಂತೀನಿ.
ಓಹೋ ಹೋ. ಈಗೇನೋ ಈಗ ಬಿಡದಿಂದ ಬಂದಿದೀವಿ, ಜನ ಮನ ಬರ್ತಾವ್ರೆ ಹೋಗ್ತಾವ್ರೆ. ಈ ಶನಿವಾರ, ಶ್ರಾವಣ ಶನಿವಾರ ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ಅಂದ್ರೆ ಆಂಜನೇಯನ ಸಿಕ್ಕಾಪಟ್ಟೆ ಜನ.
ಜನ ಬರ್ತಾರೆ.
ಇವೊಬ್ರೇ ಹೆಂಗೆ ಮ್ಯಾನೇಜ್ ಮಾಡ್ತೀರಾ?
ರೂಢಿ ಆಗೈತಲ್ಲ.
ಆಗೈತಾ? ಎಲ್ಲಾರು ನಿಮ್ ಬಾಯಲ್ಲಿ ಹಿಡಿದು ನಿಲ್ಸ್ಕೊಂಡ್ಬಿಡ್ತೀರಾ ಎಲ್ಲ?
ಕಟ್ಟಾಕ್ಬಿಡ್ತೀನಿ.
ಬಾಯಲ್ಲಿ ಹಿಡಿದು ಕಟ್ಟಾಕ್ಬಿಡ್ತೀರಾ ನೀವು. ಅನ್ಸ್ರೆ ಹೇ ಅಂದ್ಬಿಟ್ರೆ ಎಲ್ಲ ನಿಂತಿರ್ಬೇಕು ಹಂಗೆಯ.
ಏನ್ ಹಂಗೇನಿಲ್ಲ, ಪ್ರೀತಿಯಿಂದ ಮಾತಾಡ್ಬೇಕು.
ಹ್ಮ್ ಹ್ಮ್
ನಗ್ನಗ್ತಾ ಮಾತಾಡಿ, ಪ್ರೀತಿಯಿಂದ ಮಾತಾಡಿದ್ರೆ ಅವರೇ ಬರ್ತಾರೆ ಮತ್ತೆ.
ಹ್ಮ್. ಹಂಗೆ ನಿಮ್ಮ ಹತ್ರನೇ ಬಂದು ತಗೊಂಡೋಗೋ ಜನ ಅವ್ರಾ?
ಹೌದು. ಹಾ, ಇದಾರೆ, ನಮಗ್ ಬೇಕಾದ ಕಸ್ಟಮರ್ ಇದ್ದಾರೆ, ಬೆಂಗಳೂರಿಂದ ಬರ್ತಾರೆ.
ಹಾ, ಮಾತಾಡ್ಸ್ಕೊಂಡು ನಿಮ್ಮನ್ನ ಮಾತುಕತೆ ಆಡಿಸ್ಕೊಂಡು ನಿಮ್ಮ ಹತ್ರ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರಾ?
ಹೋಗ್ತಾರೆ, ಒಂದೊಂದ್ ಸಾವಿರ 2,000 ವ್ಯಾಪಾರ ಮಾಡ್ತಾರೆ.
1,000 2,000 ವ್ಯಾಪಾರ ಮಾಡ್ತಾರ? 1,000 2,000ಕ್ಕೆ ಏನ್ ವ್ಯಾಪಾರ ಮಾಡ್ತಾರ ಇಲ್ಲಿ?
ಅವ್ರು ತಗೊಂಡ್ ಹೋಗ್ತಾರೆ. ಇದೆಲ್ಲ ಎರಡೆರಡು ಮಾರ್ ತಗಂತಾರೆ ನೋಡಿ.
ಹ್ಮ್.
ಇವಾಗ ಬಂದಿದ್ರು ಬೆಳಿಗ್ಗೆ 600 ರೂಪಾಯಿ ವ್ಯಾಪಾರ ಮಾಡಿ ಹೋದ್ರಲ್ಲ.
600 ರೂಪಾಯಿ ವ್ಯಾಪಾರಕ್ಕೆ ಏನ್ ತಗೊಂಡೋದ್ರು?
ಆ ಮಲ್ಲೆ ಹೂವ ತಗೊಂಡ್ರು, ಮತ್ತೆ ತುಳಸಿ ತಗೊಂಡ್ರು, ಎಲ್ಲ ತಗಂತಾರೆ.
ಹ್ಮ್ ಹ್ಮ್. ಕಾಯಿ ಎಷ್ಟು ನಿಮ್ಮ ಹತ್ರ?
ನಮ್ಮ ಹತ್ರ 50 60.
50 60. ಸ್ನೇಹಿತರೆ, ಕಾಯಿ ಮಾತ್ರ ಬೆಂಗಳೂರಿಂದ ಬೀದರ್ ತನಕ ಒಂದೇ ರೇಟು ಅಲ್ವಾ?
ನಮ್ಮ ಬೆಂಗಳೂರಲ್ಲಿ 50 ರೂಪಾಯಿಗೆ ಸಿಗುತ್ತಲ್ಲ, ಇಲ್ಲಿ ನೀವು ಕಮ್ಮಿ ಕೊಡ್ಬೇಕು.
ನಾವು 45 ಕೊಟ್ಟು 47 ಕೊಟ್ಟು ತತ್ತೀವಲ್ಲ, ಅವಾಗ ನಮ್ಗೆ ಆಟ ಬಾಡಿಗೆ ಎಲ್ಲ ಇದ್ರ ಮೇಲೆ ಹಾಕ್ಬೇಕಲ್ಲ ನಾವು, ನಮ್ ಕೂಲಿ ಎಲ್ಲ ಇದ್ರ ಮೇಲೆ ಹಾಕ್ತಿವಿ.
ಹ್ಮ್ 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 ಎಲ್ಲ ಅದ್ರ ಮೇಲೆ ಹಾಕ್ತೀರಾ ನೀವು. ತುಮಕೂರ್ಗೆ ಹೋಗಿ ತರ್ತೀರಲ್ಲ, ಹೆಂಗ್ ತಗೋಬತ್ತೀರಾ?
ಅಲ್ಲಿ 45 47 ಹಾಕ್ತಾರೆ.
ಹ್ಮ್.
ಆರಾಮ್ಸಿಗೆ ಹೋಗ್ತೀವಿ ಇಲ್ಲಿ ಬಟ್ಬಡಿಗೆ.
ಹಾ, ಅಲ್ಲಿಂದ ತಗೊಂಬತ್ತೀರಾ?
ಹ್ಮ್ ಹ್ಮ್.
ಏನು ಎಲ್ಲ ಒಂದೇ ಸಲ ಒಂದು ಗೂಡ್ಸ್ ಆಟೋ ಮಾಡ್ಕೊಂಡು ತಂದ್ಬಿಡ್ತೀರಾ?
ಇಲ್ಲ ಇಲ್ಲ, ಮಾಮೂಲಿ ಪ್ಯಾಸೆಂಜರ್ ಆಟ. ಕಾಯಿ ಒಂದ್ ತಗೊಂಬತ್ತೀವಿ, ಇನ್ನಿದ್ದಿದ್ದೆಲ್ಲ ಮಾರ್ಕೆಟಿಂದ ತರ್ತೀವಿ.
ಹ್ಮ್. ಇದೆಲ್ಲ ಎಲ್ಲಿಂದ ತರ್ತೀರಾ ಇವೆಲ್ಲ?
ಇವೆಲ್ಲ ಮಾರ್ಕೆಟ್, ಅದ್ ಮಾತ್ರ ಆರಾಮ್ಸಿ.
ಇವೆ. ಹ್ಮ್. ದಿನಕ್ಕೆ ಎಷ್ಟು, ಒಂದ್ 100 ಮಾರ್ ತರ್ತೀರಾ ಇದನ್ನ? ಹ್ಮ್
ಇಲ್ಲ, ಎರಡ್ ಕೈ ಅರ್ಧ ಕೈ ತತ್ತೀನಿ, 10 ಮಾರು ಈ ಮಾಮೂಲಿ ದಿನದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಶನಿವಾರ ಮಾತ್ರ 40 ಮಾರು ತತ್ತೀನಿ, ಎರಡ್ ಎರಡ್ ಕೈ.
40 ಮಾರು ಸಾಯಂಕಾಲಕ್ಕೆ ಎಲ್ಲಿ ಹೋಯ್ತು ಅನ್ಬೇಕು.
ಹಾ
ಸಾಯಂಕಾಲಕ್ಕೆ ಏನೋ ಒಂದು ಪುಡಿನೂ ಸಿಕ್ಕಲ್ವೇನೆ ಇಲ್ಲಿ. ಹಾ, ಹಂಗ್ ಖಾಲಿ ಆಗ್ಬಿಡುತ್ತೆ ಶನಿವಾರಕ್ಕೆ.
ಹಾ, ಖಾಲಿ ಆಗುತ್ತೆ ಶನಿವಾರ.
ಹ್ಮ್. ಶನಿವಾರ ಎಷ್ಟು ಮಾರು ಇದಕ್ಕೆ?
ಅದಕ್ಕೆ 200 ರೂಪಾಯಿ ಮಾರ್ತೀವಿ.
ಶನಿವಾರ ಆಂಜನೇಯ ನೋಡ್ಬೇಕು, ಏನ್ ಶಾಂತಮ್ಮ ಒಂದ್ ಮಾರ್ಗೆ 200 ರೂಪಾಯಿ ಕೊಟ್ಟು ಕಳಿಸೋಳಲ್ಲ ನನಗೆ. ಹಾ, ಇದನ್ನ ಬಿಡದಿಂದ 100 ರೂಪಾಯಿ ಕೊಟ್ಟು ಕಳಿಸ ಶಾಂತಮ್ಮ.
ಹ್ಮ್.
ಶನಿವಾರದ ತಿನ್ನು ಹಂಗ್ ಕೇಳಲ್ವಾ? ಕನ್ಸಲ್ ಬಂದ ಆಂಜನೇಯ ಕೇಳಲ್ವಾ?
ಹೇಳಲ್ಲ, ಮೋಸದ ವ್ಯಾಪಾರ ಮಾಡಲ್ಲ.
ಮಾಡಲ್ವಾ? ಹ್ಮ್ ಹ್ಮ್ ಹ್ಮ್
ಬೇಕಾದ ನಿಮ್ಮಂತವ್ರು ಬಂದ್ರೆ 150, ಹೊಸಬ್ರು ಬಂದ್ರೆ 200.
ಹ್ಮ್. ಓ, ಹಂಗಾರೆ ನಾವು ಗೊತ್ತಾಯ್ತಲ್ಲ ಈಗ. ನಾವು ಹಂಗಾರೆ ಒಂದು ಪಂಚೆ ಒಂದು ಟವಲ್ ಹಾಕೊಂಡ್ ಬಂದ್ರೆ ನಮ್ಗೆ 100 ರೂಪಾಯಿ ಸಿಗ್ತಿದ್ದಿದ್ದು.
ಹಾ, 150 ರೂಪಾಯಿ 100 ರೂಪಾಯಿ ಕೊಡ್ತೀನಿ.
ಓಹೋ, ಅಂತದ್ರಲ್ಲೂ ಬೆಂಗಳೂರಿಂದ ನಿಮ್ ತೋ ಬಂದ್ ಜನ ತಗೊಂಡೋಯ್ತಾವ್ರೆ ಅಂತೀರಾ?
ಬರ್ತಾರೆ, ಒಂದಿಬ್ಬರು ಮೂವರು ಕಸ್ಟಮರ್ ಇದಾರೆ.
ಹ್ಮ್ ಹ್ಮ್ ಹ್ಮ್. ನಿಮ್ ಮೊಮ್ಮಕ್ಳವ್ರಲ್ಲ ಏನ್ ಮಾಡ್ತಾವ್ರೆ?
ಹಾ, ಓದ್ತಾವೆ.
ಹ್ಮ್.
ನಾನೇ ಸ್ಕೂಲ್ಗೆ ಹಾಕಿದ್ದೀನಿ 40,000 ಕಟ್ಟಿ SRSಗೆ.
40,000 ಕಟ್ಟಿ SRS ಸ್ಕೂಲ್ಗೆ ಹಾಕಿದ್ದೀರಾ? ಏನ್ ಮಾಡಿಸ್ತೀರಾ ಮೊಮ್ಮಕ್ಳನ್ನ?
ಹೋಗ್ತಾವ್ರು, ಎಲ್ಲಿಂದ ತಕ ಓದ್ತಾರೋ ಹೋಗ್ಲಿ, ಮಾಡೋದು ಬಿಡೋದು ನಾವ್ ಇರ್ತೀವ ಅಷ್ಟೊತ್ತಕ.
ಹ್ಮ್. ಇರ.
ಭಗವಂತನ ಇಚ್ಛೆ ಎಲ್ಲ,
ಹ್ಮ್. ನೀವಂತೂ ಇರ್ತೀರಾ ಶಾಂತಮ್ಮ, ಯಾರು ಇರ್ತಾರ ಬಿಡ್ತಾರ, ನೀವಂತೂ ಇರ್ತೀರಾ.
ಭಗವಂತನ ಕಡೆ ಮಾತು.
ಹಾ, ಅವ್ರು ಎಲ್ಲಿವರೆಗೂ ಓದ್ಬೇಕು ಓದಿಸ್ತೀರಾ?
ಹ್ಮ್, ಓದಿಸ್ತೀನಿ.
ಹ್ಮ್. ಈ ಸಾಕಾಯಿ ವ್ಯಾಪಾರ ನಿಮ್ ತಲೆಗೆ ಸಾಕಾಯ್ದು?
ಹಾ, ಇಲ್ಲ, ನಾನ್ ಇರೋ ತಕ ಮಾಡ್ತೀನಿ, ಮುಂದಕ್ ಮಗಳು ಮಾಡ್ಕೊಂಡು ಹೋಗ್ತೈತೆ.
ಹ್ಮ್. ಆಮೇಲೆ ಮುಂದಕ್ಕೆ ಮಗಳು ಮಾಡ್ಕೊಂಡು ಹೋಯ್ತಾಳೆ. ಹ್ಮ್ ಹ್ಮ್. ಈಗ ಯಾರೋ ಬಂದ್ರು, ಒಂದ್ ಹೆಣ್ಣೆಂಗ್ಸೆ ಬಂತು, ಅಕ್ಕ ನಾನು ಹಿಂಗೆ ವ್ಯಾಪಾರ ಮಾಡ್ಬೇಕು ಅಂತ ಇದ್ದೀನಿ, ಏನ್ ಮಾಡಾನೆ ಅಂತ ನಿಮ್ಮನ್ನ ಕೇಳಿದ್ರೆ ಏನ್ ಹೇಳ್ತೀರಾ?
ಹ್ಮ್ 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 ಹ್ಮ್. ನೀನು ಎಲ್ಲಾನ ಒಂದ್ ಸೈಡಲ್ಲಿ ಇಕ್ಕಳವ ಅಂತ ಹೇಳ್ತೀನಿ.
ಅಂದ್ರೆ ಮಾಡು, ಬದುಕ್ ನಡೀತದೆ ಅಂತ ಹೇಳ್ತೀರೋ, ಬೇಡ ಕಣವ ಅಂತ ಹೇಳ್ತೀರಾ?
ಹ್ಮ್ ಹ್ಮ್. ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಆ ತರನೇ ಹೇಳೋದು, ಕೇಳೋದು ಹೇಳಲ್ಲ, ಮಾಡ್ಬೇಡ ಅಂತ ಹೇಳಲ್ಲ, ಮಾಡ್ರಿ ನಿಮ್ಮ ಹೊಟ್ಟೆ ಪಾಡು ನಡೀತತೆ ಅಂತ ಹೇಳ್ತೀನಿ.
ಹ್ಮ್ ಹಾ ಹಾ ಹೇಳ್ತೀರಾ? ಹ್ಮ್. ಯಾರು ಬಂದ್ ಹಂಗೆ ಕೇಳೋರ ನಿಮ್ನ?
ಕೇಳ್ತಾರೆ, ಹೇಳ್ತೀನಿ.
ಹ್ಮ್.
ಅವ್ರಿಗೆ ಇಷ್ಟ ಇದ್ರೆ ಇಕ್ಕೊಂತಾರೆ, ಕಷ್ಟ ಬಂದ್ರೆ ಬೇಡ ಅಂತ ಹೋಗ್ತಾರೆ.
ಶಾಂತಮ್ಮನವ್ರೆ, Shettyhalli ಆಂಜನೇಯ ಸ್ವಾಮಿ ನಿಮ್ಗೆ ಸದಾ ಆಶೀರ್ವಾದ ಮಾಡಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಆಯುಸ್ ಕೊಡ್ಲಿ, ನಿಮ್ಮ ಮೊಮ್ಮಕ್ಳು ಚೆನ್ನಾಗಿ ಓದಿ ದೊಡ್ಡ ಕೆಲ್ಸಕ್ಕೆ ಸೇರ್ಕೊಳ್ಳಿ.
ಹ್ಮ್. ಕೊಟ್ಟವನೆ ಕೊಟ್ಟವನೆ. ಹ್ಮ್ ಹ್ಮ್
ಬೆಂಗಳೂರಲ್ಲಿ ಕಾರ್ ತಗೊಂಬಂದು ಬಾ ಅಜ್ಜಿ ಶಾಂತಮ್ಮಜ್ಜಿ ಬೆಂಗಳೂರು ಮನೆಗೆ ಹೋಗೋಣ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ಲಿ, ಆಯ್ತಾ?
ಹ್ಮ್. ಆಯ್ತು,
ನಾವು ಶರ್ಟು ಪ್ಯಾಂಟ್ ಹಾಕೊಂಬತ್ತೀವಿ ಅಂತ ನಮ್ಗೆ 200 ರೂಪಾಯಿ ಮಾರ್ ಕೊಡಬೇಡಿ, ನಮಗೂ 100 ರೂಪಾಯಲ್ಲೇ ಕೊಡಿ, ಆಯ್ತಾ?
ಆಯ್ತು, ಹಂಗೆ.
ಒಳ್ಳೇದಾಗ್ಲಿ ನಿಮಗೆ, ನಮಸ್ಕಾರ.
ಹಾ, ಆಯ್ತು ಸರ್, ಒಳ್ಳೇದಾಗ್ಲಿ.
ಹಾಂ, ನಮಸ್ಕಾರ.
ಬದುಕ ಬಂಡಿ.
ಜಗದ್ವಿಖ್ಯಾತವಾದಂಥ Shettyhalli ಆಂಜನೇಯ ಸ್ವಾಮಿಯ ಮುಂದೆ ಇದ್ದಂಥ ಹೂ ಮಾರುವ ಹೂವಾಡಗಿತ್ತಿಯರ ಜೀವನ ಕಥನವನ್ನು ನೀವೆಲ್ಲ ನೋಡಿದ್ರಿ. Doordarshan ದಲ್ಲಿ ಬರ್ತಾ ಇರ್ತಕ್ಕಂಥ ಈ ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನು ನೀವು ತಪ್ಪದೇ ನೋಡಬೇಕು. ಪ್ರತಿ ಮಂಗಳವಾರ ರಾತ್ರಿ 8 ಗಂಟೆ ಬರುತ್ತೆ, ತಪ್ಪದೇ ನೋಡಿ. ಜೀವನೋತ್ಸಾಹ ಅಂದರೆ ಏನು, ಛಲ ಅಂದರೆ ಏನು, ಸ್ವಾಭಿಮಾನ ಅಂದರೆ ಏನು, ನಮ್ಮ ಕರ್ನಾಟಕದ ಸಾಮಾನ್ಯ ಜನರ ಬದುಕು ಸಹ ಎಷ್ಟು ಸಹನೀಯವಾಗಿದೆ ಅಂತ ನೀವು ಅರ್ಥಕೊಳ್ಬೇಕಾದ್ರೆ ನಮ್ಮ Chandana ದಲ್ಲಿ ಬರ್ತಾ ಇರ್ತಕ್ಕಂಥ ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನು ನೋಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ ನಮಗೆ ತುಂಬ ಮುಖ್ಯ ಆಗುತ್ತೆ. ಮೇಲ್ ಮಾಡಿ, ಮೆಸೇಜ್ ಮಾಡಿ, ನಿಮ್ಮ ಅಭಿಪ್ರಾಯಕ್ಕಾಗಿ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.
ಬದುಕ ಬಂಡಿ.